ಹೈಯೆಸ್ಟ್ ಆತ್ಮಹತ್ಯೆಗಳು ಸಾಫ್ಟ್ವೇರ್ ಇಂಜಿನಿಯರ್ ಅದಾವ ರೀ. ಯಾವ ಸಾಫ್ಟ್ವೇರ್ ಇಂಜಿನಿಯರ್ ಲಕ್ಷಗಟ್ಟಲೆ ಕೇಳಕ್ ಪಗಾರ ಇರಲ್ಲ. ಆದ್ರ ಬಿ ಡಾಟಾ ಏನ್ ಹೇಳ್ತಂದ್ರೆ ಹೈಯೆಸ್ಟ್ ಸೂಸೈಡ್ ಸಾಫ್ಟ್ವೇರ್ ಇಂಜಿನಿಯರ್ ಅದಾವ ಅಂತ. ಯಾಕಂದ್ರೆ ಮನುಷ್ಯನ ನೆಮ್ಮದಿ ಇಲ್ಲ. ಹಿರಿಯರ ಫೋಟೋ, ಒಕ್ಕಲ್ತನ ಇದ್ದವ್ರ ಮನ್ಯಾನ ಫೋಟೋ ತೆಗೆದ್ ನೋಡ್ರಿ, ತಾಯಿ ತಂದೆ ಅವ್ವ ಅಪ್ಪ ಮಕ್ಕಳಿನ ಫ್ಯಾಮಿಲಿ ಫೋಟೋ ಅಲ್ಲ, ಅದ್ರ ಜೊತೆ ಎಲ್ಲರ ಮನ್ಯಾಗ ಎತ್ತುಗಳ ಫೋಟೋ ಅವ. ಹೊಸದ ಔಷಧ ಬಂದದ ಮಾರ್ಕೆಟ್ನಾಗ, ಪೂಪ್ಸ್ ಪಿಲ್ ಅಂತೇಳಿ, ಮನುಷ್ಯನ್ ಹೇಲಿಗೆ ಔಷಧ ಮಾಡಕತ್ತಾರ. ನೀವು ಮೊಬೈಲ್ದಾಗ ಹುಡುಕ್ರಿ ಪೂಪ್ಸ್ ಪಿಲ್ ಅಂತೇಳಿ, ಮನುಷ್ಯನ್ ಮ್ಯಾಗಿನ ಅರ್ಶಿನ ಕಲರ್ ಅದಲ್ಲ, ಅದು ತೆಗೆದು ಔಷಧ ಮಾಡಿ ಮನುಷ್ಯರಿಗೆ ಟ್ಯಾಬ್ಲೆಟ್ ಫಾರ್ಮ್ನಾಗ ಕೊಡುಗತ್ತಾರ. ಅಷ್ಟೇ ಐಸಿಲಾದಂತ ಪರಿಸ್ಥಿತಿ ಒಳಗೆ ನಮ್ಮಂತವ್ರು ಸಾಲಿ ಕಲ್ತ್ರು. ಸಾಲಿ ಕಲ್ತ್ ಏನ್ ಮಾಡಕ್ ಬಂದೇವ್, ನಮ್ಮಲ್ಲಿ ಸಾಲ್ಯಾಗ ಕಲ್ತ್ರು, ವಯಸ್ಸಾದವ್ರಿಗೆ ನಾವು ಕಟಕರಿ ಕೊಡ್ಬೋದು ಅಂತೇಳಿ. ವಯಸ್ಸಾದ ಯಾಕೆ ಕಾನೂನು ಹಂಗೆ ಅದ ರೀ, ಕಾಲ್ ಮುರಿದೇವು ಕೈ ಮುರಿದೇವು ಆಕಳುಗಳಿಗೆ ಕಟಕರಿ ಕೊಡ್ಬೋದು ಸಾಯಿಸ್ಬೋದು ಅಂತೇಳಿ ಬಂತು. ಇದು ಮುಂದೆ ಬರಂತ ಪರಿಸ್ಥಿತಿ ಒಳಗೆ ವೃದ್ಧಾಶ್ರಮ ಇರಲ್ರಿ, ಸೀದಾ ಕಟಕರಿ ಕೊಡಾರಿ ಅಂತಾರ. ಆಗ್ಬೋದಂತೀರಿ, ಆಗಲ್ಲ ಅಂತೀರಿ. ತಮಿಳ್ನಾಡದಾಗ ತಲಾಯಿ ಕೂತಲ್ ಅಂತಾರ. ತಲಾಯಿ ಕೂತಲ್ ಅಂದ್ರ ಅರ್ಥ ಏನು? ಮನ್ಯಾಗ ವಯಸ್ಸಾದವ್ರಿಗೆ ಸಾಯಿಸೋದೊಂದು ಹಬ್ಬ ಮಾಡ್ತಾರ ಅವ್ರು. ಸೊ ನಾವ್ ಒಂದ್ 20 ವರ್ಷ ಹಿಂದ ನಮ್ಮ ದೇಶದಾಗ ನೀರಿನ ಬಾಟಲ್ ಬಂತ್ 10 ರೂಪಾಯಿಗೆ ಒಂದ್ ಬಾಟಲ್ ಅಂತೇಳಿ. ಆ ನೀರ್ ಬಾಟಲ್ ಬಂದಾಗ ನಮ್ಮ ದೇಶದಾಗ ನಕ್ಕಿರ್, ನಮ್ಮ ದೇಶದಾಗ ಯಾರು ನೀರ್ ಖರೀದಿ ಮಾಡ್ತಾರ ಅಂತೇಳಿ ಅಂತಾರಿಲ್ರಿ. ಯಾಕ ನಮ್ಮ ದೇಶದಾಗ ಹಾಲು ಮಾರಲ್ಲ, ಮಜ್ಜಿಗೆ ಮಾರಲ್ಲ, ಇಂಥದ್ರಾಗ ನೀರ್ ಮಾರ್ಲಿಕ್ ಬಂದಾರ ಇವ್ರು, ಫೇಲ್ ಆಗ್ತಾರ ಬಿಸ್ನೆಸ್ ಅಂತ ಹೇಳಿ. ಬಟ್ ಇವತ್ತಿನ ದಿವಸ ನೀರಿನ ಬಿಸ್ನೆಸ್ ಎಷ್ಟದ ನಿಮ್ಗೆಲ್ಲರಿಗೂ ಗೊತ್ತು. ಅವು ಮಾಯಿನಲ್ಲಿ ಕಡದ ಮ್ಯಾಗನು ಉಸಿರಾಡ ಗಾಳಿ ಬಿಡ್ತಾವ. ಮಾಯಿನಲ್ಲಿ ಕಟ್ ಮಾಡಿದ್ಮ್ಯಾಗ ಒಂದ್ ದಿವಸ ಆಕ್ಸಿಜನ್ ಬಿಡ್ತಾವ. ಅದಕ್ಕೆ ಏನಾಗ್ತೈತಿ, ಎಲ್ಲಿ ಕಟ್ತೀರಿ ಮಾಯಿನಲ್ಲಿ ಅಂದ್ರೆ ಕಾರ್ಯಕ್ರಮ ಇದ್ದಾಗ, ಯಾವ್ದಾರ ದೊಡ್ಡ ಮದಿಯದ್ ಇರ್ತದೆ. ಯಾಕಂದ್ರೆ ಅಲ್ಲಿ ಎಲ್ಲರೂ ಒಮ್ಮೆಲೆ ಬರ್ತದೆ. ಈ ಗುಡಿಯಾಗ 20 ಮಂದಿ ಸೇರಿದೆವು, ಈಗ 20 ಮಂದಿ ಸೇರಿದ ಕೂಡ ಆಕ್ಸಿಜನ್ ಲೆವೆಲ್ ಕಡಿಮೆ ಆಗ್ತದೆ. ಯಾಕೆ ಎಲ್ಲರೂ ಉಸಿರಾಡೋರಿದ್ದು. ಸೊ ಈಗ ಹೆಚ್ಚಿಗಾದ್ರೆ ಆಕ್ಸಿಜನ್ ಹೆಚ್ಚಿಗೆ ಹೆಂಗ್ ಮಾಡ್ಬೇಕು? ಸಿಲಿಂಡರ್ ತಂದು ಬಿಡ್ಬೇಕಾಗ್ತದೆ, ರೊಕ್ಕ ಇಲ್ಲ, ಸಿಲಿಂಡರ್ ನಮ್ಮಲ್ಲಿ ಬೇಕಾಗಿರ್ಲಿಲ್ಲ. ನಾವೇನ್ ಮಾಡ್ತೇವೆ, ಎಲ್ಲ ಕಡೆ ಮಾಯಿನ ತೋರಣ ಕಟ್ತೀವಿ. ಮಾಯಿನ ತೋರಣ ಕೊಟ್ಕೊಳ್ಳೆ ಎಲ್ಲ ನಮಸ್ಕಾರ ಮಾಡ್ತಿರಲ್ಲ ಹಿಂದಕ್ಕೆಲ್ಲ, ಶರಣನ ಗುಡಿಗೆ ಅದು ಹೋದಾಗ ಆಯ್ತು, ಯಾವ್ದೇ ಗುಡಿಗೆ ಹೋದಾಗ ನಮಸ್ಕಾರ ಮಾಡ್ತೀರಿ. ನಮಸ್ಕಾರ ಮಾಡಿದಾಗ ಅದು ವಿಭೂತಿ ಹಣಿಗೆ ಹಚ್ಕೊಂಡು ಅದು ನುಂಗ್ತಿದ್ರು ಬಾಯ್ದಾಗ, ನೆನಪದ ರೀ? ಸಣ್ಣವರಿದ್ದಾಗೆಲ್ಲ ನೆನಪದ ರೀ? ಇವತ್ ಮಾಡ್ತಿರೋದು ಅವ್ ಅದ್ರೊಳಗೆ ಈ ಕುಂಡದಾಗ ಹಚ್ಚಿದ ಇವತ್ತು ಹಾಕೋತಿರಿ ಬಾಯ್ದಾಗ ಈಗ. ಯಾಕ ಆಕಳ ಸಗಣಿ ನೀರ್ ಪ್ಯೂರಿಫೈಯರ್ ಆಗಿ ಯೂಸ್ ಮಾಡ್ತಾರ. ಆಕಳ ಸಗಣಿ ಬೂದಿ ಮಾಡಿ ನೀರಾಗ ಹಾಕೊಂಡ್ರ ನೀರ್ ಪ್ಯೂರಿಫೈ ಆಗ್ತದ. ಇದು ಬಾಂಬೆ ಒಳಗೆ ಎಕ್ಸ್ಪೆರಿಮೆಂಟ್ ಮಾಡ್ಯಾರ. ಏ ಸಾಬೂನ್ ತಯಾರಾಗತ್ತದ. ಆ ಸ್ವಾಭಿಮಾನ್ ದುಕಾನ್ದಾಗ ನೋಡ್ರಿ, ಬೇರೆ ಬೇರೆ ಕಡೆ ನೋಡ್ರಿ, ಆಕಳ ಸಗಣಿ ಸಾಬೂನ್ ಅವ. ಆಕಳ ಸಗಣಿದಿಂದ ಗೋಮೂತ್ರದಿಂದ ಶಾಂಪೂ ಮಾಡಕತ್ತಾರ. ಆಕಳ ಶಾಂಪೂ ಗೋಮೂತ್ರದಿಂದ ಫಿನೈಲ್ ಮಾಡ್ಯಾರ. ಆಕಳ ಸಗಣಿದಿಂದ ಪೇಂಟ್ ತಯಾರಾಗತ್ತದ. ಆಕಳ ಸಗಣಿದಿಂದ ಪೇಪರ್ ತಯಾರಾಗತ್ತದ. ಆಕಳ ಸಗಣಿದಿಂದ ಇಟಂಗಿ ತಯಾರಾಗತ್ತದ. ಮನಿ ತಯಾರು ಮಾಡಕತ್ತಾರ. ಮನಿಗೆ ಈ ಇಟಂಗಿಕಿನ್ನ ಹೆಚ್ಚಿಗೆ ರೇಟಿಗೆ ಮಾರಾಕತ್ತಾರ. ನಮಸ್ಕಾರ. ವೇದಿಕೆ ಮೇಲೆ ಮತ್ತು ವೇದಿಕೆ ಎದುರಿರುವಂತ ಎಲ್ಲರಿಗೂ ನಮಸ್ಕಾರ ಹೇಳ್ತಾ, ಸರ್ ಹೇಳಾರ ಅಂತ ಪರಿ ದೊಡ್ಡವರಲ್ಲ. ಒಂದೇದು ಎಷ್ಟರ ಮಟ್ಟಿಗೆ ನಾವು ವಿಚಾರಧಾರೆ ಹೋಗ್ಯಾದ ಅಂತಂದ್ರ, ಕನ್ನಡ ಮೇಡಮ್ ಸಾಲ್ಯಾಗ ಕಲ್ಸೋದ್ನು ಒಂದ್ ದೊಡ್ಡ ವಿಚಾರ ಆಗ್ಯದ. ಹಂಗಲ್ರಿ ಅದು. ಆಕ್ಚುಲಿ ನಾವ್ ಯಾಕೋ ಹಾಕಿದ್ವಿ ಕನ್ನಡ, ಒಂದು ಜನ ಅನ್ಕೊಂಡಿದ್ ಪ್ರಕಾರ ಆರ್ಥಿಕತೆನೂ ಇರ್ಬೋದು, ನಮಗೇನೋ ಖಾಯಶದ ಕನ್ನಡದಾಗ ಕಲಿಬೇಕಂತೇಳಿ ನಮ್ಮ ಮಕ್ಕಳು, ಅದು ನಮ್ದೇ ಆದಂತ ಕಾರಣ ಅದಾವ, ಅದಕ್ಕೆ ನಾ ಹೇಳಕ್ ಅವಶ್ಯಕತೆ ಇಲ್ಲ. ಇವತ್ತಿನ ದಿವಸ ಏನದ ಅಂದ್ರೆ ಅದಕ್ಕೆ ಭಾಳ ವಿರೋಧದಾಗ ಹಾಕಿದೇವೆ, ಇಲ್ಲ ಅನ್ನಲ್ಲ, ಮನ್ಯಾಗ ವಿರೋಧ ಮಾಡ್ಕೊಂಡು. ಬಟ್ ಇಲ್ಲಿ ಏನದ ಅಂದ್ರೆ ಈಗ ನಾನು ಏನಾಗ್ತದ್ರಿ, ಇದು ಧೂಪೋತ್ಸವ ಅಂತೇಳಿ ತಿಳ್ಕೊಳ್ಳೋರಿ ಏನಾಗ್ತದ. ಈ ಗೋಮಾತೆ ಗೋಮಾತೆ ಅಂದ್ರು, ಗೋಮಾತೆ ಅಂದ ತಕ್ಷಣ ನಾವ್ ಎಷ್ಟ್ ತಾಯಿಗೆ ನೋಡ್ಕೊಂಡಂಗ ತಾಯಿ ಆಕಳಿಗೆ ನೋಡ್ಕೋತೇವೆ. ಬರೇ ಒಂದು ಆಕಳ ಬಂತು ಅದಕ್ಕೆ ನಮಸ್ಕಾರ ಮಾಡಿ ಬಿಟ್ರೆ ನಡೆಯಂಗಿಲ್ರಿ. ಹೌದಾ? ತಾಯಿ ಕಾಲ್ ಬೀಳ್ತೇವ, ನಮಸ್ಕಾರ ಮಾಡ್ತೇವೆ, ಹೊಟ್ಟಿಗೆ ಅನ್ನ ಬಂದಾಗ ನಾ ಹಾಕಲ್ರಿ, ನಮ್ಮ ಮಗ ತಮ್ಮ ಹಾಕ್ಲಿ ಅಣ್ಣ ಹಾಕ್ಲಿ ಅಂತ ಅನ್ನೋ ತಪ್ಪ ಪರಿಸ್ಥಿತಿ ಅದ ಇವತ್ತಿನ ದಿವಸ. ಕೆಟ್ಟ ಪರಿಸ್ಥಿತಿ ಹೇಳ್ತೀನಿ ನಾನು ನಿಮಗ. ಇಲ್ಲಿ ತನಕ ನಮಗ ವೃದ್ಧಾಶ್ರಮ ಅಷ್ಟೇ ಗೊತ್ತವ. ಹಿಂದಕ್ಕ ನೀವೊಂದು 20, 30 ವರ್ಷ ಒಂದು ಹೋದ್ರ ನಮ್ಮ ಮನ್ಯಾಗ ಹೋರಿಗಳ ಫೋಟೋ ಇರ್ತಿದ್ವಿ. ನಿಮ್ ಮನ್ಯಾಗ ನೀವು ಯಾರ್ಯಾರ ಫೋಟೋ ಒಕ್ಕಲ್ತನ ಇದ್ದವ್ರ ಮನ್ಯಾನ ಫೋಟೋ ತೆಗೆದ್ ನೋಡ್ರಿ, ತಾಯಿ ತಂದೆ ಅವ್ವ ಅಪ್ಪ ಮಕ್ಕಳಿನ ಫ್ಯಾಮಿಲಿ ಫೋಟೋ ಅಲ್ಲ, ಅದ್ರ ಜೊತೆ ಎಲ್ಲರ ಮನ್ಯಾಗ ಎತ್ತುಗಳ ಫೋಟೋ ಅವ. ನಿಮ್ ಎಲ್ಲರೂ ಅಬ್ಸರ್ವ್ ಮಾಡಿರ್ಬೇಕು, ನಿಮ್ ನಿಮ್ ಹಳ್ಳ್ಯಾಗ ಎತ್ತುಗಳ ಫೋಟೋ ಅದಾವ. ಹೌದಾ? ಅಂದ್ರೆ ಎತ್ತುಗಳು ನಮ್ಮ ಮನೆ ಅಂಗ, ನಮ್ಮ ಮಕ್ಕಳಿದ್ದಂಗ ಅಂತೇಳಿ. ಆಮೇಲೆ ಹೆಂಗದಪ್ಪ ಅಂತಂದ್ರ ವಯಸ್ಸಾದ್ಮ್ಯಾಲ್ನು ದುಡಿಯೋದು ನಿಂತು ತಂದ್ರುನು ದುಡಿಯೋದು ನಿಂತು ತಂದ್ರುನು ನಾವೇನ್ ಮಾಡ್ತಿದ್ವಿ, ಅದಕ್ಕ ಈ ವಯಸ್ಸಾಗ ತನಕ ಸಾಯ ತನಕ ಇಟ್ಕೊಂಡು ಸತ್ತ ಮ್ಯಾಲ ಅದಕ್ಕೆ ಮಣ್ಣು ಮಾಡ್ತಿದ್ವಿ. ಮಣ್ಣು ಮಾಡಿದಂತ ಜಾಗದಾಗ ಒಂದ್ ಮಾವಿನ ಗಿಡನೋ ಹುಣಸಿ ಗಿಡನೋ ಹಚ್ತಿದ್ವಿ. ಬಹಳ ಇದು ನೀವು ಹಳ್ಳ್ಯಾಗ ಅಬ್ಸರ್ವ್ ಮಾಡ್ರೆ ಗೊತ್ತಾಗ್ತದೆ. ಎಲ್ಲಿ ಊರಾಗ ದೊಡ್ಡ ದೊಡ್ಡ ಮಾವಿನ ಗಿಡ ಅದಾವ, ಆಲ್ಮೋಸ್ಟ್ ಅಬ್ಸರ್ವ್ ಮಾಡ್ರಿ, ಅವೆಲ್ಲ ದನಗಳು ಹೂಳದಲ್ಲಿ ಎತ್ತುಗಳು ಹೂಳದಲ್ಲಿ ಅದಾವ. ಬದಲಾದಂತ ಪರಿಸ್ಥಿತಿ ಒಳಗೆ ನಮ್ಮಂತವ್ರು ಸಾಲಿ ಕಲ್ತ್ರು. ಸಾಲಿ ಕಲ್ತ್ ಏನ್ ಮಾಡಕ್ ಬಂದೇವ್, ನಮ್ಮಲ್ಲಿ ಸಾಲ್ಯಾಗ ಕಲ್ತ್ರು ವಯಸ್ಸಾದವ್ರಿಗೆ ನಾವು ಕಟಕರಿ ಕೊಡ್ಬೋದು ಅಂತೇಳಿ. ವಯಸ್ಸಾದ ಯಾಕೆ ಕಾನೂನು ಹಂಗೆ ಅದ ರೀ, ಕಾಲ್ ಮುರಿದಿವು ಕೈ ಮುರಿದಿವು ಆಕಳುಗಳಿಗೆ ಕಟಕರಿ ಕೊಡ್ಬೋದು ಸಾಯಿಸ್ಬೋದು ಅಂತೇಳಿ ಬಂತು. ಇದು ಬಂದಂತ ಉದಾಹರಣೆ. ನೆಕ್ಸ್ಟ್ ನನ್ನ ಮಗ ಬರ್ತಾನೆ ಡಿಗ್ರಿ ಮುಗಿಸಿ, ಏನ್ ಕಲ್ಸಿದೆ ಅವನಿಗೆ, ವಯಸ್ಸಾದ ಮನ್ಯಾಗ ಉಪಯೋಗ ಇಲ್ದರಿ ನಾವು ಕಟಕರಿ ಕೊಡ್ಬೋದು ಅಂತ ತಿಳಿಯಾಕ ತುಂಬಿದೀವಿ ಆಕಳ ಎಮ್ಮೆ ಬಂದಾಗ. ನಾಳೆ ನಾ ನಮ್ಮ ಮನ್ಯಾಗ ಮೂಲ್ಯಾಗ ಕೂತಿರ್ತೀನಿ, ನಮ್ಮ ಮಗ ಡಿಗ್ರಿ ಮುಗಿದ್ ಬಂದಿರ್ತಾನ, ಈ ಮುದುಕ್ ಮೂಲ್ಯಾಗ ಕೂತಾನ, ಇವನಿಗೆ ಏನ್ ಮಾಡಾಮಿ ಅಂತಂದಾಗ ಏನ್ ಮಾಡ್ಬೋದವ? ವೃದ್ಧಾಶ್ರಮ ಇವತ್ ನಡ್ದಾವ್, ಬಟ್ ಮುಂದ್ ಬರಂತ ಪರಿಸ್ಥಿತಿ ಒಳಗ್ ವೃದ್ಧಾಶ್ರಮ ಇರಲ್ರಿ, ಸೀದಾ ಕಟಕರಿ ಕೊಡಾರಿ ಅಂತಂತಾರ. ಆಗ್ಬೋದಂತೀರಿ, ಆಗಲ್ಲಂತೀರಿ. ನೀವೇನಾರೇ ಕತಿ ಹೇಳಗತ್ತ ನೀವ ನಾಳೆಗೆ ಆಗ್ಬೋದು ಅಂತಂದ್ರ ಸುಳ್ಳದರಿ. ಇದು ಆಗ ಕತಿ ಹೇಳಗತ್ತಿನ ಇವತ್ತಿನ ದಿವ್ಸನಾಗ. ತಮಿಳ್ನಾಡದಾಗ ತಲಾಯಿ ಕೂತಲ್ ಅಂತಾರ. ತಲಾಯಿ ಕೂತಲ್ ಅಂದ್ರ ಅರ್ಥ ಏನು? ಮನ್ಯಾಗ ವಯಸ್ಸಾದವ್ರಿಗೆ ಸಾಯಿಸೋದೊಂದ್ ಹಬ್ಬ ಮಾಡ್ತಾರ ಅವ್ರು. ಹೆಂಗತ್ತಂದ್ರ ಅವತ್ತಿನ ದಿವ್ಸ ಕಾರಣ ಮಾಡ್ತಾರ, ವಯಸ್ಸ ಸ್ವಲ್ಪ ಚಲೋ ಮೈ ತೊಳಿತಾರ, ಸಾರಿ ಹೊಸ ಸಾರಿ ಯಾರಿನ ಸೀರೆ, ಹೆಣ್ಮಕ್ಳಿಗೆ ಸೀರೆ, ಗಂಡಸರಿ ದೊಡ್ಡ ದೊಡ್ಡ ಇದು ಹಾಕ್ಸಿ ತಲಾಯಿ ಕೂತಲ್ ಅಂತ ಹೇಳಿ ಕಾರ್ಯಕ್ರಮ ಮಾಡ್ತಾರ. ಮೂರ್ನಾಲ್ಕು ಪದ್ಧತಿ ಅವು ವಿಷ ಉಣಸವು, ಆ ವಿಷ ಉಣಿಸಿ ಸಾಯಿಸ್ತಾರ ಅವ್ರಿಗೆ. ವರ್ಷಕ್ಕೆ 75ರಿಂದ 90 ಕೇಸ್ ಉಂಟಾವ್. ಮೊಬೈಲ್ದಾಗ ಹುಡುಕ್ರಿ ತಲಾಯಿ ಕೂತಲ್ ಅಂತೇಳಿ ವಿಡಿಯೋ ಬರ್ತಾವ ಅದ್ರ ಬಗ್ಗೆ ಹೆಂಗ್ ಮಾಡಗತ್ತಾರ ಅಂತೇಳಿ. ಇದು ಒಳ್ಳೆ ಬೆಳವಣಿಗೆ ಅಂತಿರೋ ಕೆಟ್ಟ ಬೆಳವಣಿಗೆ ಅಂತಿರೋ ನೀವು ವಿಚಾರ ಮಾಡ್ರಿ. ಇದು ಒಳ್ಳೇದಾಗ್ತಿತ್ತು, ಏ ಇದು ಕರೆಕ್ಟ್ ಅದರಿ, ಮತ್ತೆ ಏನ್ ಮಾಡ್ತಾರೆ ಮನ್ಯಾಗ ಮುದುಕರ ಸಾಯಿಸದೆ ಕರೆಕ್ಟ್ ಅದರಿ ಅಂತ ಅನ್ನಂಗಿತ್ತಂದ್ರೆ ಈ ಕಾರ್ಯಕ್ರಮದ ಮೀನಿಂಗ್ ಇಲ್ಲ. ಹೇಳ್ರಿ, ಅಲ್ಲಿ ಎಲ್ಲೋ ಬದಲಾವಣೆ ಆಗ್ಬೇಕಾಗ್ಯದ, ನಮ್ಮಲ್ಲಿ ಹಂಗ ಆಗ್ಬಾರ್ದು, ಮುಂದೆ ನಮ್ಮ ಮಕ್ಳು ಹಂಗ ಆಗ್ಬಾರ್ದಾಗಿತ್ತು ಅಂದ್ರ ನಾವ್ ಏನು ಇವತ್ತಿನ ದಿವ್ಸ ಕೈ ಇಡಾರಿ, ಒಂದ್ ಸ್ವಲ್ಪ ಹೆಜ್ಜೆ ಮುಂದಕ್ಕೆ ಇಡಾರಿ.
ಆಮೇಲೆ ಎಲ್ಲಿ ತಪ್ಪಿದೇವ್ ನಾವು? ಸಣ್ಣ ವಿಚಾರ ಅದ್ರಿ, ಅಗರಬತ್ತಿ ಧೂಪ ಇದೇನ್ ದೊಡ್ಡದ್ರಿ. ಈಗ ಹಾಡಾಡಿದ್ರು, ಬೆಸ್ಟ್ ಹಾಡಾಡಿದ್ರು. ನಾನು ಇದು ಬಸ್ ಸ್ಟ್ಯಾಂಡ್ನಾಗ ಅಲ್ಲಿ ಇಲ್ಲಿ ಬೆಂಗಳೂರದಾಗ ನೀವು ರೋಡ್ ಸೈಡ್ ಹಚ್ಚಾರ, ಇದು ಇಟ್ಟಾರೆ, ಸಗಣಿ ಅದೇ, ತಟ್ಟಿದ್ದಾರೆ, ವಿಭೂತಿ ಹಿಂಗೆಲ್ಲ ಅದ. ಇದು ಅರ್ಥ ಮಾಡ್ಕೋರಿ ಎಷ್ಟದ ವಚನಗಳು ಬಹಳ ಅವಶ್ಯಕತೆ. ನನಗೆ ನಾ ತಿಳ್ಕೊಂಡಿದ್ದು ಒಂದು ವಚನ, ನಾ ಇಲ್ಲಿ ತನಕ ಲೈಫ್ನಾಗ ಅಳವಡಿಸಿನಿ, ಕಳಬೇಡ ಕೊಲಬೇಡ, ಅದು ಒಂದೇ ವಚನ ಬರ್ತದೆ ನಂಗೆ, ಬೇರೆ ಯಾವುದು ಬರಲ್ಲ. ಬಟ್ ಅದು ಬಂದಂತದ್ನ ಅಳವಡಿಸ್ಕೊಂಡು ಹೊಂಟಿನ ಜೀವನದಾಗ. ಸೊ ಅಲ್ಲಿ ಏನದ, ಧೂಪ ಸಣ್ಣ ವಿಚಾರ ಇರ್ಬೋದು, ಬಟ್ ಧೂಪ ನೀವು ಮನ್ಯಾಗ ಅಗರಬತ್ತಿ ತರ್ತಿರಲ್ಲ, ಅಗರಬತ್ತಿ ಕಂಪ್ನಿ ಕೆಲಸ ಮಾಡ್ತಿದ್ನ, ಅಗರಬತ್ತಿ ಎಷ್ಟ್ರ ಮಟ್ಟಿಗೆ ಅದ ಅಂದ್ರೆ ನಮ್ದೊಂದು ಅಗರಬತ್ತಿ ಅದ. ಫಸ್ಟ್ ಮಳಿ ಬರ್ತಲ್ರಿ, ಆ ಮಳಿ ಬಂದಾಗ ಏನ್ ವಾಸನೆ ಬರ್ತದಲ್ಲ, ಆ ನಮ್ಮ ಅಗರಬತ್ತಿ ಹತ್ರ ಆ ವಾಸನೆ ಬರ್ತದ. ಅಂದ್ರೆ ನಾ ಏನ್ ಕೆಲ್ಸ ಕಂಪ್ನಿ ಕೆಲಸ ಮಾಡ್ತಿದ್ದೆ ಅಂದ್ರೆ ಅಗರಬತ್ತಿದಾಗ ಆ ಮಟ್ಟಿಗೆ ರೇನ್ಬೋ ಅಂತ ಹೇಳಿ ಅಗರಬತ್ತಿ. ಆಮೇಲೆ ಮದಿ ಆಗೋ ಟೈಮಿಗೆ 7 ರೌಂಡ್ ಹೊಡಿತಾರಲ್ಲ, ಆ 7 ರೌಂಡ್ ಹೊಡಿಬೇಕಾದ್ರೆ ಒಂದೊಂದಕ್ಕೆ ಮೀನಿಂಗ್ ಅದತ್ತ, ಆ ಮೀನಿಂಗ್ ತಕ್ಕ ಒಂದೊಂದು ಫ್ರಾಗ್ರೆನ್ಸ್ ಅದತ್ತ, ಆ ಫ್ರಾಗ್ರೆನ್ಸ್ ಒಂದೊಂದು ಫ್ರಾಗ್ರೆನ್ಸಿಗೆ ಒಂದೊಂದು ಅಗರಬತ್ತಿ ಅದಾವ. ಅದೇನು ಮದುವೆ ಬಗ್ಗೆ ಒಂದು ಅಗರಬತ್ತಿ ಅದ ನಮ್ದು. ಆ ಅಗರಬತ್ತಿ ಒಳಗೆ 7 ಹಚ್ಚಿಸಿಂದ 7 ವಾಸನೆ ಬರಂತದ ಅಗರಬತ್ತಿ ಹಚ್ತಾರ. ಅಂದ್ರೆ ಅರ್ಥ ಮಾಡ್ಕೊರ, ಆ ಅಗರಬತ್ತಿಗೂ ನಮ್ಮ ಜೀವನಕ್ಕೂ ನಮ್ಮ ವಾಸನೆಗೂ ಅದಕ್ಕೆ ಸಂಬಂಧ ಅದ ಅಂತೇಳಿ. ವಾಸನೆ ಯಾವ್ದಾರ ಸುಮ್ ಕುಡಕ್ ಆಗಲ್ರಿ. ಒಂದ್ ವಾಸನೆ ನಿಮಗೆ ಚಲೋ ಅನಿಸ್ತದ, ಒಂದ್ ವಾಸನೆ ಕೆಟ್ಟ ಅನಿಸ್ತದ, ಒಂದ್ ವಾಸನೆ ನೋಡ್ರಿ ಇರಿಟೇಟ್ ಆಗ್ತದೆ, ಇಲ್ಲಿ ಕೂಡಂಗೆ ಬೇಡಪ್ಪ ಅಂತೇಳಿ. ಸೊ ಆ ವಾಸನೆ ಬರಲೇಬೇಕು, ಇಲ್ಲ ಅನ್ನಲ್ಲ. ಆದ್ರೆ ಆ ವಾಸನೆ ಎಲ್ಲಿಂದ ಬರ್ತದ ಅದು ವಿಚಾರ ಮಾಡ್ಬೇಕು. ನೀವು ಯಾರಿಗೋ ಹಾಳು ಮಾಡಿ ಆ ವಾಸನೆ ನಾವು ತಗೊಳದ್ರಾಗ ಅರ್ಥ ಇಲ್ಲ. ಯಾಕಂದ್ರೆ ನಮ್ಮ ಸಂಸ್ಕೃತಿಯಾಗ ಹಂಗಿಲ್ರಿ. ನಾವೇನಾದ್ರ ಒಬ್ರಿಗೆ ಬದುಕಿಸಿ ನಾವು ಬದುಕದಂತದ್ದು ನಮ್ಮಲ್ಲಿ, ಮತ್ತೊಬ್ರಿಗೆ ಸಾಯಿಸಿ ಬದುಕದಂತ ಎಷ್ಟ್ರ ಮಟ್ಟಿಗೆ ಹೇಳ್ತಾರ ಅಂತಂದ್ರ ಸ್ವಲ್ಪ ವಿಚಾರ ದೂರ ಹೋಗ್ತಿರ್ಬೇಕು. ಮತ್ತೆ 20-25 ನಿಮಿಷ ಮುಗಿಸ್ತೀನಿ. ಏನಾಗ್ತದ, ಹಿಂದಕ್ಕ ಒಂದ್ ಗಿಡ ಸಾಯಿಸ್ಬೇಕಾದ್ರೂ ಸಾಯಿಸ್ತಿರಲ್ಲ. ಅದಕ್ಕೆ ಮಜ್ಜಿ ಈಗ ನಾವೆಲ್ಲ ಈಗ ಒಕ್ಕಲ್ತನ ಮಾಡೋರಿಗೆ ಗೊತ್ತಿರ್ತಾವ, ಎಣ್ಣೆ ಹೊಡ್ ಸಾಯಿಸ್ತೇವೆ, ಹರ್ಬಿಸೈಡ್ ಕಳೆನಾಶಕ ಹೊಡ್ ಸಾಯಿಸ್ತೇವೆ, ಹುಳ ಸಾಯಿಸ್ತೇವೆ. ಹಂಗಿರ್ಲತ್ತ ಹಿಂದಕ್ಕ ಒಂದ್ ಗಿಡ ಸಾಯಿಸ್ಬೇಕಾಯ್ತಂದ್ರ ಆ ಗಿಡಕ್ಕೆ ಒಂದು ಔಷಧ ಹೊಡಿತಿರತ್ತ, ಮಜ್ಜಿಗೆ ಹಾಕ್ತಿರತ್ತ, ಮಜ್ಜಿಗೆಲಿಂದ ಹುಳ ಬರ್ತಿದ್ದು, ಆ ಹುಳ ತಿತ್ತಿದ್ದು, ಆ ಗಿಡ ತಿತ್ತಿದ್ದು. ಅಂದ್ರೆ ಮತ್ತೆ ಒಂದು ಹುಳ ಬದುಕ್ತಿತ್ತು ಹೊರತು ಮತ್ತೆ ಆ ಗಿಡ ಸಾಯಿಸೋ ಪ್ರಯತ್ನ ಮಾಡ್ತಿರ್ಲಿಲ್ಲ. ಅಂದ್ರೆ ಒಂದು ಬದುಕ್ಸೇ ಬದುಕ ಪ್ರಚಾರ ಮಾಡ್ತೀವಿ. ಇಲ್ಲಿ ಬಂಬು ಆಕಳಿಗೆ ಬಂದಾಗ ನಾವು ಬಂಬು ಉರಿಸ್ತೀವಿ, ಅಲ್ಲಿ ಕಾಡು ನಾಶ ಆಗ್ತದೆ. ನೀವು ಸುಮ್ಮ ಕಲ್ಪನೆ ಮಾಡ್ಕೊರ್, ದಿನಕ್ಕೆ ಎರಡೆರಡು ಬಂಬು ಉರ್ಸೋಗತ್ತೀವಿ, 140 ಕೋಟಿ ಪಾಪ್ಯುಲೇಷನ್ ಅದ, ದಿನಕ್ಕೆ ಎರಡೆರಡು ಬಂಬು ಅಂದ್ರೆ ಎಷ್ಟು ಎಕರ್ ಕಾಡ್ ನಾಶ ಆಗ್ತದ. ಈ ಕಾಡ್ ನಾಶ ಆಗಿದ ಪ್ರಮಾಣ ನೀವು ಪೇಪರ್ದಾಗ ನೋಡಿರ್ತೀರಿ. ಆನಿ ಹೊಲಕ್ ಬಂದು, ಚಿರತೆ ಹೊಲಕ್ ಬಂದು, ವಿಡಿಯೋ ಎಲ್ಲ ನೋಡ್ತಿರ್ತೀರಿ. ಆನಿ ಬಂದು 4 ಮಂದಿ ತುಳಿದು ಹೋಯ್ತು ಅಕ್ಕ ರೈತರ ಸೊ ಈಗ ಅದು ಆನೆ ಕಾಡು ಬಿಟ್ಟು ಮನಿಗೆ ಯಾಕೆ ಬಂತು? ಯಾಕೆ ಬಂತಂದ್ರ ನಾವು ಮನಿ ಬಿಟ್ಟು ಕಾಡಿಗೆ ಹೋಗತ್ತಿದೇವು, ಆ ಕಾಡ್ ಕಡಿಗತ್ತಿದೇವು. ಸೊ ಅದಕ್ಕೆ ಈಗ ನಾವು ಅವ್ರಿಗೆ ಹೆಂಗ್ ಸಹಾಯ ಮಾಡ್ಬೋದು? ನಾವರೇ ಕಾಡ್ ಹಚ್ಚಕ್ಕಾಗಲ್ಲ. ಗಿಡ ಹಚ್ತೀರಿ ಮನಿ ಬಿಟ್ಟು, ಡ್ಯೂಟಿ ಬಿಟ್ಟು. ಇಲ್ಲಿ ಗುಲ್ಬರ್ಗದಾಗ ನಮ್ಮಲ್ಲಿ ರಾಘವೇಂದ್ರ ಕಾಲನಾಗ 800 ಚಿಲ್ಲರ್ ಗಿಡ ಹಚ್ತಾರ ಒಬ್ಬರು ಅದಾರ. ಸೊ ಹಂಗ ನಿಮ್ ಊರಾಗ ನೀವ್ ಎಷ್ಟು ಗಿಡ ಹಚ್ಚಿರಿ ನೀವೇ? ಅದಕ್ಕಾಗಲ್ಲ. ಆಗದೆ ಇದ್ದಾಗ ಅಟ್ಲೀಸ್ಟ್ ಒಳ್ಳೇದ್ ಮಾಡ್ಲಿಲ್ಲ, ಕೆಟ್ಟದ್ರೆ ಮಾಡೋದು ಬೇಡಲ್ಲ. ನಾಳೆಲಿಂದ ಪ್ರಯತ್ನ ಮಾಡಾರಿ, ಆಕಳ ಸಗಣಿಲಿಂದ ತಯಾರಂತ ಧೂಪ ತಯಾರು ಮಾಡಿ. ಏನಿರ್ತದ್ರಿ ಅಂದ್ರೆ ಭಾಳ ಸರಳ ಅದ ರೀ. ಬೇರೆ ಬೇರೆ ಫಾರ್ಮುಲಾ, 10-15 ಫಾರ್ಮುಲಾ. ನಾವು ಫಸ್ಟಿಗೆ ಪ್ರಯತ್ನ ಮಾಡ್ಬೇಕಾದ್ರೆ ಒಂದು ಫಾರ್ಮುಲಾ ಹೇಳಕ್ ಭಾಳ ವಿಚಾರ ಮಾಡ್ತಿದ್ರು. ಇವತ್ತು 10-15 ಏನಿರಲ್ಲ. ಮನ್ಯಾಗ ಈಗ ಅಮಾಸಿಗೆ ಚೆಂಡು ಹೂವ ಏರ್ಸಿರ್ತೀರಿ, ಆ ಚೆಂಡು ಹೂವ ತಗೋರಿ, ಪುಡಿ ಮಾಡ್ರಿ. ಎಲ್ಲರ ಆಕಳ ಸಗಣಿ ಸಿಕ್ತಂದ್ರ ಆಕಳ ಸಗಣಿ ತಗೋರಿ, ಅದ್ರ ಜೋಡಿ ಮಿಕ್ಸ್ ಮಾಡ್ರಿ. ಮಿಕ್ಸ್ ಮಾಡಿ ಸರ್ ಹೇಳದಂತ ಪೈಪ್ನಾಗ ಹಾಕಿ ತೆಗೀರಿ.
ಚೆಂಡು ಹೂವಿನ ವಾಸನೆ ಬರಂತದ ಅಗರಬತ್ತಿ ಆಗ್ತದೆ. ಏನೂ ಬರ್ಲಿಲ್ಲ, ವಾಸನೆ ಬರ್ಲಿಲ್ಲ ಅಂತ ತಿಳ್ಕೊರಿ. ಹಿಂದಕ್ಕೆ ಏನ್ ಮಾಡ್ತಿದ್ರಿ? ಒಲಿ ಇರೋದ್ ನಮ್ಮ ಗ್ಯಾಸ್ ಇರ್ಲಿಲ್ಲ. ಮೊದ್ಲು ಏನ್ ಮಾಡ್ತಿದ್ರು? ದೇವರಿಗೆ ಏನ್ ಮಾಡ್ತಿದ್ರು? ದೇವರಿಗೆ ಏನ್ ಮಾಡ್ತಿದ್ರು? ಲೋಬಾನ್ ಹಾಕ್ತಿದ್ರು. ಆಕಳ ಸಗಣಿ ಒಳಗ ಬೆಂಕಿ ಹಚ್ತಿದ್ರು. ಆ ಬೆಂಕಿ ಮ್ಯಾಲ ಅಂತಾರ ಲೋಬಾನ್ ಹಾಕ್ತಿದ್ರು. ಮನೆ ತುಂಬಾ ವಾಸನೆ ಬರ್ತಿತ್ತು. ಲೋಬಾನ್ ಯಾಕೆ ಹಾಕ್ತಿರು? ವಾಸನೆ ಬರಕ್ ಹಾಕ್ತಿರ್ಲಿಲ್ರಿ. ಸುತ್ತಮುತ್ತಿನ ವಾತಾವರಣ, ಮೈಕ್ರೋ ಆರ್ಗನಿಸಮ್ಸ್, ಕೊರೋನಾ ಟೈಮಿಗೆ ಗೊತ್ತಾಗ್ಯದಲ್ಲ, ಸೂಕ್ಷ್ಮಾಣು ಜೀವಿ, ಸೂಕ್ಷ್ಮಾಣು ಜೀವಿ ಕಣ್ಣಿಗೆ ಕಾಣಲ್ಲ, ರೋಗ ಬರ್ತಾವ ಅಂತೇಳಿ. ಅವೆಲ್ಲ ಸುತ್ತಮುತ್ತ ಇರ್ತಿದ್ದು, ಸಾಯಬಾರ್ದು ಅಂತೇಳಿ ಇವು ಹಾಕ್ತಿದ್ರು. ನಾವೇನ್ ತಿಳಿದೇವು, ವಾಸನೆಗೆ ಹಾಕ್ತಾರ, ವಾಸನೆ ಹಾಕ್ತಾರ ಅಂತೇಳಿ ಎಲ್ಲ ತಂದು ವಾಸನೆ ಹಾಕೋಕ್ ಶುರು ಮಾಡಿದ್ವಿ ಮನ್ಯಾಗ. ರೂಮ್ ಫ್ರೆಶ್ನರ, ಕಾರ್ ಫ್ರೆಶ್ನರ, ಹೊಸ ಹೊಸ ಅಗರಬತ್ತಿ ಅದೆಲ್ಲ. ಆದ್ರೆ ಏನಾಯ್ತು, ಇನ್ನೊಂದೇನಾಯ್ತು, ಮನ್ಯಾಗ ಗ್ಯಾಸ್ ಬಂದು, ಸ್ಟೋವ್ ಬಂತು, ಇದು ಲೋಬಾನ್ ಹಾಕೋದು ಕಡಿಮೆ ಆಯ್ತು. ದಯವಿಟ್ಟು ಪ್ರಯತ್ನ ಮಾಡ್ರಿ ಲೋಬಾನ್ ಹಾಕ್ಲಕ್ಕ. ಆಗ್ಲಿಲ್ಲ ಅಂದ್ರೆ ಆಕಳ ಸಗಣಿ ಧೂಪ ಹಚ್ಚೋದು. ಇದ್ರ ಮ್ಯಾಗ ಏನಾರ ಒಂದ್ ಹನಿ ತುಪ್ಪ, ಆಕಳ ತುಪ್ಪ ಹಾಕ್ದಂದ್ರೆ ಭಾಳ ಚಲೋ. ಇದು ವೈಜ್ಞಾನಿಕವಾಗಿ ಪ್ರೂವ್ ಆಗಿದ್ದದ. ಏನಾಗ್ತದ, ಇಲ್ಲಿ ಭೋಪಾಲದೊಳಗೆ ಒಂದು ಟ್ರಾಜಿಡಿ ಆಗಿರ್ತದ ರೀ, ನಿಮ್ಗೆ ಗೊತ್ತಿರ್ಬೇಕು. ಭೋಪಾಲ್ ಟ್ರಾಜಿಡಿ ಮೊಬೈಲ್ದಾಗ ಹುಡುಕ್ರಿ ಗೊತ್ತಾಗ್ತದ. 1980ರ ಸುಮಾರಿಗೆ ಒಂದು ಬಾಂಬ್ ಬ್ಲಾಸ್ಟ್ ಆಗ್ತದ. ಆ ಬಾಂಬ್ ಅಂದ್ರೆ ಒಂದು ಬ್ಲಾಸ್ಟ್ ಆಗಿ ಅಲ್ಲಿ ಎಷ್ಟೋ ಮಂದಿ ಸಾಯ್ತಾರೆ, 25-30 ಸಾವಿರ ಸುತ್ತಮುತ್ತ ಸಾಯ್ತಾರೆ. ಅಲ್ಲಿ ಮೂರು ಮನೆಯೊಳಗೆ ಮಾತ್ರ ಯಾರು ಸತ್ತಿರಲ್ಲ. ಮಗಲಾಗಿರಂತ ಮೂರ್ ಮನೆಯಾಗ ಯಾರು ಸತ್ತಿರಲ್ಲ. ಇಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ, ಆ ಮೂರ್ ಮನೆಯಾಗ ಯಾರು ಸತ್ತಿಲ್ಲ. ಯಾಕೆ ಸತ್ತಿಲ್ಲ ಅಂತೇಳಿ ಬೇರೆ ದೇಶದವ್ರು ಎಲ್ಲರೂ ಚರ್ಚೆ ಮಾಡಕ್ ಶುರು ಮಾಡ್ತಾರೆ. ಇಲ್ಲಿ ಬಂದು ಸ್ಟಡಿ ಮಾಡ್ತಾರೆ. ಸ್ಟಡಿ ಮಾಡಿದಾಗ ಗೊತ್ತಾಗ್ತದೆ, ಅವ್ರ ಮನ್ಯಾಗ ಫುಲ್ ಆಕ್ಸಿಜನ್ ಇತ್ತು ಅಂತೇಳಿ ಗೊತ್ತಾಗ್ತದೆ. ಅವ್ರ ಮನ್ಯಾಗ ಓಜೋನ್ ಲೇಯರ್ ತಯಾರಾಗಿತ್ತು. ಕೆಮಿಸ್ಟ್ರಿ ಓದೋರಿಗೆ ಗೊತ್ತಿರ್ತದೆ, ಜಿಯೋಗ್ರಫಿ ಓದೋರಿಗೆ, ಮ್ಯಾಗ ಆಕ್ಸಿಜನ್ ಏನಂತಾರೆ, ಓಜೋನ್ ಲೇಯರ್ ಅಂತ ಇರ್ತದೆ ಅಂತೇಳಿ. ಸೊ ಆ ಓಜೋನ್ ಲೇಯರ್ಲಿಂದ ನಮಗೆ ಹೊರಗೆ ಕಾರ್ಬನ್ ಡೈಆಕ್ಸೈಡ್ ವಿಷ ಅನ್ನೋದು ಹೊರಗೆ ಬರಲ್ಲ. ಆ ಆಕ್ಸಿಜನ್ ನಮಗೆ ತಡೀತದ, ಯಾರು ಸತ್ತಿರಲ್ಲ. ಆಕ್ಸಿಜನ್ ಎಲ್ಲಿದ್ ಬತ್ತು, ಓಜೋನ್ ಲೇಯರ್ ಎಲ್ಲಿ ತಯಾರಾಯ್ತು ಅಂದ್ರೆ ಅವ್ರಿಗೆ ಹೇಳ್ತಾರ, ಅವ್ರ ಮನ್ಯಾಗ ದಿನ ಹೋಮ ಮಾಡ್ತಿದ್ರು. ಹೋಮ ಅಂದ್ರೆ ಏನು? ಆಕಳ ಸಗಣಿ ಮ್ಯಾಲ ಒಂದ್ ಹನಿ ತುಪ್ಪ ಹಾಕಿ ಬೆಂಕಿ ಹಚ್ತಾರ, ಒಂದ್ ಮಂತ್ರದ ಹೇಳ್ತಾರ. ಬಟ್ ಅದು ಅಂದ್ರೆ ಆಕಳ ಸಗಣಿ ಆ ತುಪ್ಪದಾಗ ಎಷ್ಟು ಶಕ್ತಿ ಅದ ಅಂದ್ರೆ ಸುತ್ತಮುತ್ತ ಆಕ್ಸಿಜನ್ ತಯಾರಾಗ್ತದ. ಆಕ್ಸಿಜನ್ ಅಂದ್ರೆ ಯಾವ್ದ್ರಿ? ನಾವು ದಿನ ಉಸಿರಾಡ್ತೇವಲ್ಲ ಅದಕ್ಕಂತ. ಆಕ್ಸಿಜನ್ ವ್ಯಾಲ್ಯೂ ಯಾವಾಗ ಗೊತ್ತಾಗ್ಯದ ಅಂದ್ರೆ ನಮ್ಗೆ ಕೊರೋನಾದಾಗ ಗೊತ್ತಾಗ್ಯದ ಕಿಮ್ಮತ್ ಎಷ್ಟದ ಅಂತೇಳಿ. ಹೌದಾ? ಸೊ ಈ ಆಕ್ಸಿಜನ್ ಸಿಲಿಂಡರ್ ಕಿಮ್ಮತ್ ಅವಾಗ ಗೊತ್ತಾಗ್ಯದ. ಬಟ್ ಆಕ್ಸಿಜನ್ ದಿನ ಬಳಸಲೇಬೇಕಾ? ಈ ಗಾಡಿ ಬಿಡಕ್ ಬರಲ್ಲ, ಮನ್ಯಾಗ ವಿಷ, ಫ್ರಿಜ್ ತೆಗಿಕ್ ಬರಲ್ಲ, ವಾಷಿಂಗ್ ಮಷಿನ್ ತೆಗಿಕ್ ಬರಲ್ಲ, ಅವೆಲ್ಲ ವಿಷ ನಿಲ್ ಬಿಡ್ತಾರೆ. ಅದು ಆದ್ರ ಬಿ ನಾವು ಆಕ್ಸಿಜನ್ ಹೆಂಗ್ ತಯಾರು ಮಾಡ್ಕೋಬಹುದು ಅಂದ್ರೆ ಇಂಥ ಸರಳ ಸರಳ ಒಂದು ವಿಧಾನ ಇದು ಧೂಪ. ಆಕಳ ಸಗಣಿ ಧೂಪ್ ಮಾಡ್ಕೋರಿ, ಅದ್ರೊಳಗೆ ಒಂದ್ ಹನಿ ತುಪ್ಪ ಹಾಕೋರಿ, ಧೂಪ್ ಹಚ್ಚಕ್ ಶುರು ಮಾಡಿ. ಇದು ಯಾಕೆ ಮಾಡ್ಬೇಕು ಅಂತಂದ್ರ, ನೀವೆಲ್ಲರೂ ಗ್ರಾಮ ಬಿಟ್ಟು ಸಿಟಿಗೆ ಬಂದಿರಿ, ಮಕ್ಳಿಗೆ ಸಾಲಿ ಕಲ್ಸ್ಬೇಕಂತ ಬಂದಿರಿ, ಮಕ್ಳಿಗೆ ದೊಡ್ಡ ಡಾಕ್ಟರ್ ಇಂಜಿನಿಯರ್ ಮಾಡ್ಬೇಕಂತ ಬಂದಿರಿ. ಯಾವಾಗ ಡಾಕ್ಟರ್ ಇಂಜಿನಿಯರ್ ಆಗ್ತಾರ, ಅವ್ರಿಗೆ ಇದು ಬದುಕ್ಲಕ್ ನೀರಿಲ್ಲ, ಗಾಳಿ ಇಲ್ಲ ಅಂದ್ರೆ ಅವ್ರು ಏನ್ ಮಾಡ್ತಾರೆ ಡಾಕ್ಟರ್ ಇಂಜಿನಿಯರ್ ಆಗಿ? ನೀಟ್ನ್ಯಾಗ ಚಲೋ ರ್ಯಾಂಕ್ ಬತ್ತು, ಎಲ್ಲ ಅದ, ಆ ಉಸಿರಾಡ ಗಾಳಿನೇ ಇಲ್ಲ, ಏನ್ ಮಾಡ್ತಾರ? ಸೊ ನಾವ್ ಒಂದ್ 20 ವರ್ಷ ಹಿಂದ ನಮ್ಮ ದೇಶದಾಗ ನೀರಿನ ಬಾಟಲ್ ಬಂತ್ 10 ರೂಪಾಯಿಗೆ ಒಂದ್ ಬಾಟಲ್ ಅಂತೇಳಿ. ಆ ನೀರ್ ಬಾಟಲ್ ಬಂದಾಗ ನಮ್ಮ ದೇಶದಾಗ ನಕ್ಕಿರ್, ನಮ್ಮ ದೇಶದಾಗ ಯಾರು ನೀರ್ ಖರೀದಿ ಮಾಡ್ತಾರ ಅಂತೇಳಿ.
ಅಂತಾರಿಲ್ರಿ. ಯಾಕ ನಮ್ ದೇಶದಾಗ ಹಾಲು ಮಾರಲ್ಲ, ಮಜ್ಜಿಗೆ ಮಾರಲ್ಲ, ಇಂಥದ್ರಾಗ ನೀರ್ ಮಾರ್ಲಿಕ್ ಬಂದಾರ ಇವ್ರು, ಫೇಲ್ ಆಗ್ತಾರ ಬಿಸ್ನೆಸ್ ಅಂತೇಳಿ. ಬಟ್ ಇವತ್ತಿನ ದಿವಸ ನೀರಿನ ಬಿಸ್ನೆಸ್ ಎಷ್ಟದ ನಿಮ್ಗೆಲ್ಲರಿಗೂ ಗೊತ್ತದ. 20 ರೂಪಾಯಿ ಲೀಟರ್ ಸರಳ ತಗೋತಿದ್ದೇವೆ ನಾವು. 40 ರೂಪಾಯಿ ಹಾಲು ತಗೋಬೇಕಂದ್ರೆ ವಿಚಾರ ಮಾಡಕತ್ತೀವಿ, 40 ರೂಪಾಯಿ ಪಿರಿ ಆಯ್ತು ಅಂತೇಳಿ. ಹಾಲು ಹಿಂಡಬೇಕಾಗ್ತದ ಆಕಳದು, ತಂತ ಕೊಡಂಗಿಲ್ಲ, ಆದ್ರೆ ಬಿ 40 ರೂಪಾಯಿ ಕೊಡೋಕೆ ವಿಚಾರ ಮಾಡಕತ್ತೀವಿ. ಸೊ ಅದಕ್ಕೆ ಏನದ ಅಂದ್ರೆ ಆಕಳ ಯಾಕೆ ಸಾಕ್ಬೇಕು ಅಥವಾ ಆಕಳ ಧೂಪ್ ಯಾಕೆ ಯೂಸ್ ಮಾಡ್ಬೇಕು ಸಗಣಿದಂದ್ರ, ನಿಮ್ಮ ಮಕ್ಕಳಿಗೆ ನೀವು ಸಾಲಿ ಹೆಂಗ್ ಕಲ್ಸಕತ್ತೀರಿ ಖರ್ಚು ಮಾಡಿ, ಅವ್ರ ಬದುಕಲಿಕ್ಕೆ ವಾತಾವರಣ ಏನ್ ಬೇಕು, ಆ ವಾತಾವರಣ ಚೆನ್ನಾಗಿರ್ಬೇಕಾದ್ರೆ ಇವತ್ತಿನ ದಿವಸ ಆಕಳ ಸಗಣಿ ಧೂಪ್ ಬಳಸ್ಬೇಕು. ಇದ್ರ ಜೊತೆಗೆ ಇನ್ನೂ ಒಂದು ಇದ್ರ ಜೊತೆ ಆಕಳ ಸೊಲಗ ಬಟ್ ನೀವು ವಾತಾವರಣ ಸ್ವಚ್ಛ ಇಡೋ ಸಲುವಾಗಿ ಮಾವಿನ ತೋರಣ ಕಟ್ತೀರಿ ಎಲ್ಲರೂ. ಮಾವಿನ ತೋರಣ ಯಾಕೆ ಕಟ್ತಾರೆ ಯಾರಿಗೆ ಗೊತ್ತದ? ಮಾವಿನ ತೋರಣ ಈಗೆಲ್ಲ ಮನ್ಯಾಗ ನಿಮ್ಮ ಮನ್ಯಾಗ ಎಷ್ಟು ಮನೆ ಮನೆ ಪ್ಲಾಸ್ಟಿಕ್ ಎಲ್ಲಿ ಕಟ್ಟಿರ? ಅಲ್ಲಕ್ಕ ಪ್ಲಾಸ್ಟಿಕ್ ಎಲ್ಲಿ ಕಟ್ಟ್ಯಾರ ನೋಡ್ರಿ. ಪ್ಲಾಸ್ಟಿಕ್ ಎಲ್ಲಿ ಯಾಕೆ ಎಷ್ಟು ಮನೆ ಕಟ್ಟಿರಿ? ಯಾಕೆ ಕಟ್ತಾರ? ಆ ಎಲಿ ಯಾಕೆ ಕಟ್ಟ್ಯಾರ? ಮಳೆ ಪೂಜಾ ಫೋಟೋ ಎಲ್ಲ ಯಾಕೆ ಕಟ್ತಾರ? ಅದೇ ವೈಜ್ಞಾನಿಕ ಯಾಕದ ಅಂದ್ರೆ ಅದೇ ಯಾಕಂದ್ರ ಆ ಪ್ಲಾಸ್ಟಿಕ್ ಎಲಿ ಮಾವಿನ ಎಲಿ ಯಾಕೆ ಕಟ್ತಿರೋದು ಗೊತ್ತಿತ್ತಂದ್ರ ಆ ಪ್ಲಾಸ್ಟಿಕ್ ಎಲಿ ಕಟ್ತಿರ್ಲಿಲ್ಲ. ಆ ಮಾವಿನ ಎಲಿ ಕಟ್ಟೋದು ಗೊತ್ತಿಲ್ಲ, ಅದಕ್ಕೆ ನಾವು ಪ್ಲಾಸ್ಟಿಕ್ ಎಲಿ ಕಟ್ಟಿದ್ದೇವೆ. ನಾವೇಂತ ಹೇಳೋದು, ಹಿಂದಕ್ಕೊಂದು ಕತ್ತಿ ಬರ್ತದ ನೋಡ್ರಿ, ಸಣ್ಣ ನಮಗೆಲ್ಲ ಕತ್ತಿ ಹೇಳ್ಯಾರ ಏನಂತೇಳಿ, ಆ ಬೆಕ್ ಓಡಾಡ್ತಿತ್ತ, ಬೆಕ್ ಕಟ್ಟಿರತ್ತ, ಆ ಪೂಜೆ ಇದ್ದಾಗೆಲ್ಲ ಬೆಕ್ ಕಟ್ತಾರತ್ತ. ಅದಕ್ಕೆ ನಮ್ಮ ಮನೆ ಬೆಕ್ ಇರ್ಲಿಲ್ಲ ಅವಾಗ. ಅವಾಗ ಬೆಕ್ ಪೂಜೆ ಮಾಡ್ಬೇಕಾದ್ರೆ ಒಂದ್ ಬೆಕ್ ಕಟ್ಟಬೇಕಂತ, ಆ ಬೆಕ್ ಹುಡ್ಕಕ್ ಹೋಗಿರತ್ತ, ಬೆಕ್ ಬೇಕಂತೇಳಿ. ಕೇಳಿರಿಲ್ಲ ಕತ್ತಿ ಸಣ್ಣರ್ದಾಗ ಹೇಳ್ಯಾರಿದು. ಅವಾಗ ಹಿಂದಕ್ಕೇನು ಬೆಕ್ ಓಡಾಡ್ತಿತ್ತು, ಅದಕ್ಕೆ ಕಟ್ಟಿರು. ಈಗ ಬೆಕ್ ಇಲ್ದ ಬೆಕ್ ಕಟ್ಟ ಅವಶ್ಯಕತೆ ಇಲ್ಲ. ಹಂಗ ಮಾವಿನಲ್ಲಿ ಯಾಕೆ ಕಟ್ತಾರ ಅಂದ್ರ ಮಾವಿನಲ್ಲಿ ಮತ್ತೆ ಯಾಲ್ದ ಗಿಡ ಏನವಲ್ರಿ, ಒಂದ್ 8-10 ಗಿಡ ಬರ್ತಾರ ಹಂಗ, ಅವಕ್ಕ ಕೀ ಸ್ಟೋನ್ ಸ್ಪೀಸೀಸ್ ಅಂತಾರ ವಿಜ್ಞಾನದಾಗ. ಅವು ಮಾವಿನಲ್ಲಿ ಕಡದ ಮ್ಯಾಗನು ಉಸಿರಾಡ ಗಾಳಿ ಬಿಡ್ತಾವ. ಮಾವಿನಲ್ಲಿ ಕಟ್ ಮಾಡಿದ್ಮ್ಯಾಗ ಒಂದ್ ದಿವಸ ಆಕ್ಸಿಜನ್ ಬಿಡ್ತಾವ. ಅದಕ್ಕೆ ಏನಾಗ್ತಿತ್ತು, ಎಲ್ಲಿ ಕಟ್ತೀರಿ ಮಾವಿನಲ್ಲಿ ಅಂದ್ರೆ ಕಾರ್ಯಕ್ರಮ ಇದ್ದಾಗ, ಯಾವ್ದಾರ ದೊಡ್ಡ ಮದಿಯದ್ ಇರ್ತದೆ. ಯಾಕಂದ್ರೆ ಅಲ್ಲಿ ಎಲ್ಲರೂ ಒಮ್ಮೆಲೆ ಬರ್ತದೆ. ಈಗ ಗುಡಿಯಾಗ 20 ಮಂದಿ ಸೇರಿದೆವು, ಈಗ 20 ಮಂದಿ ಸೇರಿದ ಕೂಡ ಆಕ್ಸಿಜನ್ ಲೆವೆಲ್ ಕಡಿಮೆ ಆಗ್ತದೆ, ಯಾಕೆ ಎಲ್ಲರೂ ಉಸಿರಾಡೋರಿದ್ದು. ಸೊ ಈಗ ಹೆಚ್ಚಿಗಾದ್ರೆ ಆಕ್ಸಿಜನ್ ಹೆಚ್ಚಿಗೆ ಹೆಂಗ್ ಮಾಡ್ಬೇಕು? ಸಿಲಿಂಡರ್ ತಂದು ಬಿಡ್ಬೇಕಾಗ್ತದೆ, ರೊಕ್ಕ ಇಲ್ಲ, ಸಿಲಿಂಡರ್ ನಮ್ಮಲ್ಲಿ ಬೇಕಾಗಿರ್ಲಿಲ್ಲ. ನಾವ್ ಏನ್ ಮಾಡ್ತೇವೆ, ಎಲ್ಲ ಕಡೆ ಮಾವಿನ ತೋರಣ ಕಟ್ತೀವಿ. ಮಾವಿನ ತೋರಣ ಕೊಟ್ಕೊಳ್ಳೆ ಎಲ್ಲ. ಅದಕ್ಕ ದಯವಿಟ್ಟು ಅದು ನಾಳೆಗೆ ಯಾವಾಗಾರ ಸಾಧ್ಯ ಆಯ್ತಂದ್ರೆ ತೆಗೆದು ಬಿಡ್ರಿ. ಯಾಕಂದ್ರೆ ಪ್ಲಾಸ್ಟಿಕ್ ನೆಗೆಟಿವ್ ಎನರ್ಜಿನೂ ಬಿಡ್ತದೆ, ಆಮೇಲೆ ಆಕ್ಸಿಜನ್ ಸಿಲಿಂಡರ್ ಆಕ್ಸಿಜನ್ ಉಪಯೋಗ ಆಗ್ತದೆ. ಅದಕ್ಕ ಯಾರ್ಯಾರ ಮನ್ಯಾಗಿದೆ ಅದನ್ನು ಬದ್ಲಿ ಅಂದ್ರೆ ಇದು ಯಾಕೆ ಹೇಳಬೇಕಂದ್ರೆ ನಾವು ಪರಿಸರ ಇದು ಎದಕ್ಕೆ ನಾವು ಮೂಢನಂಬಿಕೆ ಅಲ್ರಿ ಅವೆಲ್ಲ. ಧೂಪದ ಅಂದ್ರೆ ಆಕಳ ಸಗಣಿ ಬಂದ್ ಮತ್ತೆ ಬೇರೆ ಬೇರೆ ಬಂದಾಗ ಯಾಕೆ ಮೂಢನಂಬಿಕೆ ಅಲ್ಲ ಅಂತ ಹೇಳಕ ಇದೊಂದು ಉದಾಹರಣೆ ಆಗ್ತದೆ. ಇದು ಮಾವಿನ ತೋರಣ ಕಟ್ಟೋದು ಮೂಢನಂಬಿಕೆ. ನಮ್ ಹಿರಿಯರು ಏನೇನ್ ಮಾಡ್ಯಾರ ಯಾವುದೂ ಮೂಢನಂಬಿಕೆ ಅಲ್ಲ, ಅವಕ್ಕೆಲ್ಲ ವೈಜ್ಞಾನಿಕ ಹಿನ್ನೆಲೆ ಅದ. ನಮಗ್ ಗೊತ್ತಿರಲ್ದಕ್ ನಾವು ಮೂಢರತ್ ಅನ್ಕೊಂಡಿದ್ವಿ. ಯಾವ ಯಾವ ಹೆಂಗೋ ನಡೀತಾನ, ಅದ ಏನೋ ಆಗ್ಯದ, ಅವ್ರು ಯಾಕೋ ಮಾಡ್ಯಾರ, ಅದು ಗೊತ್ತಿರೋ ತಿಳ್ಕೊಕ್ ಪ್ರಯತ್ನ ಮಾಡ್ಯಾರ. ಆಮೇಲೆ ಆಕಳ ಸಗಣಿ ಬಹಳ ಮಂದಿ ಕೇಳ್ತಾರ, ಆಕಳ ಸಗಣಿನ ಯಾಕೆ ಬೇರೆ ಯಾಕೆ ನಡೆಯಲ್ಲ, ಎಮ್ಮಿ ಅದ, ಕ್ವಾಣ ಅದ, ಅವುವ ಇವುವ. ನೋಡ್ರಿ ಶ್ರೇಷ್ಠ ಅದ. ಹೆಂಗತ್ತಂದ್ರೆ ಒಂದ್ ಎಕ್ಸ್ಪೆರಿಮೆಂಟ್ ನೋಡ್ರಿ, ಮಾಡರ್ನ್ ಸೈಜ್ ತೆಗಿದು ನಿನ್ನ ಮನ್ನಾಗಿ ಎಕ್ಸ್ಪೆರಿಮೆಂಟ್ ಹೇಳ್ತೀನಿ ಅಂದ್ರೆ 5-6 ವರ್ಷದಿಂದ ಕೆಳಗಡೆ ಒಂದ್ ಯೂನಿವರ್ಸಿಟಿದವ್ರು ಏನ್ ಮಾಡ್ಯಾರ, ಆಕಳಿಗೆ ಇಲ್ಲಿ ಶಿವ ನೀಲಕಂಠ ಅಂತ ಹೇಳ್ತಾರ ಗಂಟಲ್ನಾಗ. ನೀಲಕಂಠ ಅಂದ್ರೆ ಏನು, ಕತಿ ಮೂಲಕ ಕತಿ ಪ್ರಕಾರ ವಿಷ ನುಂಗ್ತಾನ ಅಂತೇಳಿ. ವಿಷ ನೀಲಕಂಠ ಹಣ ಏನು ಅಂತ ಪ್ರಯತ್ನ ಮಾಡೋರ್ ಅಂತೇಳಿ ಆಕಳದಾಗ ವಿಷ ಕುಡ್ಕೋತ ಹೋಗ್ತಾರ. ಆಕಳ ಸಾಯ್ಬಾರ್ದು, ಬಟ್ ವಿಷ ಹೊಟ್ಟೆಗೆ ಹೋಗ್ಬೇಕು. ಎಷ್ಟು ದಿವ್ಸ ಬದುಕ್ತದ ನೋಡಾಮಿ, ವಿಷ ಎಲ್ಲೆಲ್ಲಿ ಹೋಗ್ತದ ಅಂತೇಳಿ. ಹೋದ್ರ ವಿಷ ಏನದಲ್ರಿ, ಈ ಗಂಟಲ್ ದಾಟಿ ಹೋಗಿಲ್ಲ.
ಅಂದ್ರ ಶಿವ ಏನ್ ನಿಲ್ಕಂಠ ಅಲ್ಲಿ ಆ ವಿಷ ಇಲ್ಲೇ ಇಟ್ಕೊಂಡು ಕೂತಾನ, ಮುಂದೆ ಹಾಲಿಗೆ ಹೋಗಿಲ್ಲ. ಅದೇ ಬ್ಯಾರೆ ಪ್ರಾಣಿಗೆ ಹಾಕ್ರಿ ಅದು ಹಾಲ್ನ್ಯಾಗ, ನೀರ್ನ್ಯಾಗ, ಮಾಂಸದಾಗ, ಗೋಮೂತ್ರದಾಗ, ಅಂದ್ರೆ ಆದ್ರೂ ಆ ಪ್ರಾಣಿದ ಹುಚ್ಚಿದಾಗೆಲ್ಲ ಬರ್ತದ, ಬಟ್ ಆಕಳದಾಗ ಬರ್ಲಿಲ್ಲ. ಇದು ಚಲೋ ಯೂನಿವರ್ಸಿಟಿದವ್ರು ರಿಸರ್ಚ್ ಮಾಡಿದ ಹೇಳ್ತೀನಿ ನಾನು ನಿಮಗೆ. ಸೊ ಅಂದ್ರ ಯಾವ್ದೋ ಎಲ್ಲಿ ಹೇಳ್ತಾರ ಗೋಮೂತ್ರದಾಗ ಲಕ್ಷ್ಮಿ ಎಲ್ಲಿ ಹೇಳಪ್ಪ ತೋರ್ಸು, ಸಗಣಿದಾಗ ಇದರ ಧನ್ವಂತರಿ, ಸಗಣಿದಾಗ ಲಕ್ಷ್ಮಿ ಹೇಳ, ಗೋಮೂತ್ರದಾಗ ಧನ್ವಂತರಿ ಎಲ್ಲಾರು ತೋರ್ಸು. ಯಾವ್ದು ಕಣ್ಣಿಗೆ ಎಷ್ಟು ಮಂದಿ ಮೋದಿ ಅವ್ರಿಗೆ ಕಣ್ಣು ಮುಟ್ಟ ನೋಡಿರಿ? ಮೋದಿ ಅನ್ನ ಗೊತ್ತದ, ಬಟ್ ನೋಡಿದೇವೇನು, ಮಾತಾಡಿದೇವೇನು? ಒಬ್ಬ ಪ್ರೈಮ್ ಮಿನಿಸ್ಟರ್ಗೆ ಭೇಟಿ ಆಗ್ಬೇಕಾದ್ರೆ ನಮಗೆ ಎಷ್ಟೋ ಪ್ರೊಸೀಜರ್ ಅವ. ಅವರೇ ದೇವ್ರನ, ಆ ದೇವ್ರಿಗೆ ಸುಮ್ ಸರಳವಾಗಿ ಸಿಗ್ಲತ್ತೇನ್ರು? ಒಬ್ಬ CMಗೆ, PMಗೆ, MLA ಹೋಗ್ಬೇಕಾದ್ರೆ ನಮ್ದು ಅಷ್ಟೊಂದು ಪ್ರೊಸೀಜರ್ ಅವ. ಒಬ್ಬ ದೇವ್ರಿಗೆ ಹೋಗ್ಬೇಕಾದ್ರೆ ತಪಸ್ ಮಾಡ್ಬೇಕಂತ ಸಿಗ್ತಾನ, ದೇವ್ರು ಸಿಕ್ಕೇ ಸಿಗ್ತಾನ. ಆದ್ರೇನು ನಾವು ತಪಸ್ ಮಾಡ್ಬೇಕ. ಹಂಗ ಸಗಣಿ ಒಳಗ ಗೋಮೂತ್ರದಾಗ ಯಾಕೆ ಧನ್ವಂತ ಲಕ್ಷ್ಮಿ ಹೇಳತ್ತಾರಂದ್ರ, ಧನ್ವಂತರಿ ಅಂದ್ರ ಔಷಧ, ಎಲ್ಲಾ ರೋಗಗಳಿಗೆ ಔಷಧ ರೀ. ಭಾಳ ಮಂದಿ ಏನ್ ಹೇಳ್ತಾರೋ, ಬೆಲ್ಲ ಬ್ಯಾರೆ ಪ್ರಾಣಿ ಹಂಗ್ರಿ, ಇಬತ್ತಿ ಹಚ್ಕೋತೀರಿ, ಇಬತ್ತಿ ಆಕಳ ಸಗಣಿದೆ ನಡೀತದ. ಯಾರೋ ಒಬ್ರು ನಾಯಿ ಕಂಪೇರ್ ಮಾಡಿರು, ಮತ್ತ ಅವ್ರಿಗೆ ನಾಯಿದ ಸಗಣಿದಿಂದ ಇಬತ್ತಿ ಮಾಡ್ಕೊಟ್ರೆ ಹಚ್ಕೋತಾರೇನವ್ರು? ಹಚ್ಕೊಳಲ್ಲ. ಆಕಳ ಸಗಣಿದೇ ಬೇಕಾಗ್ತದೆ. ಈಗ ಸುಣ್ಣ ಹಚ್ಕೋತೀವಿ, ಬರೀ ಯಾರ್ಯಾರ ಬಲ್ಲಿ ಸುಣ್ಣದ ಇಬತ್ತಿ ಅವ, ದಯವಿಟ್ಟು ತೆಗೆದಾಕ್ರಿ. ಸೊ ಇಬತ್ತಿ ಯಾಕೆ ಹಚ್ತಾರ ಅಂದ್ರ ಆ ಇಬತ್ತಿ ಮೂಲಕ ಆಕಳ ಸಗಣಿದ ಏನದ ಅಂಶ ನೀರ್ನ ಅಂದ್ರೆ ನಮಗ್ ಉಪಯೋಗ ಆಗ್ತದ, ಅದಕ್ಕೆ ಹಚ್ಕೋತಾರ. ಸುಮ್ಮ ಹಚ್ಕೊಳಲ್ರಿ ಮೂರ್ ಪಟ್ಟಿ ಇಬತ್ತಿ ಅಂತೇಳಿ. ಇದರಲ್ಲಿ ಕುಂಕುಮ ಯಾಕೆ ಹಚ್ಕೋತಾರ, ಅವೆಲ್ಲಕ್ಕೂ ವೈಜ್ಞಾನಿಕ ಅನ್ನಲ್ಲಿ ಅವ. ಅದಕ್ಕಿಂತ ಒಂದು. ಆಮೇಲೆ ಈಗ ನಮಸ್ಕಾರ ಮಾಡ್ತಿರಲ್ಲ ಹಿಂದಕ್ಕೆಲ್ಲ, ಶರಣನ ಗುಡಿಗೆ ಅದು ಹೋದಾಗ ಆಯ್ತು, ಯಾವ್ದೇ ಗುಡಿಗೆ ಹೋದಾಗ ನಮಸ್ಕಾರ ಮಾಡ್ತೀರಿ. ನಮಸ್ಕಾರ ಮಾಡಿದಾಗ ಅದು ಇವತ್ತಿ ಹಣಿಗೆ ಹಚ್ಕೊಂಡು ಅದು ನುಂಗ್ತಿದ್ರು ಬಾಯ್ದಾಗ, ನೆನಪದ ರೀ? ಸಣ್ಣವರಿದ್ದಾಗೆಲ್ಲ ನೆನಪದ ರೀ? ಇವತ್ ಮಾಡ್ತಿರೋದು ಅದ್ರೊಳಗೆ ಈ ಕುಂಡದಾಗ ಹಚ್ಚಿದ ಇವತ್ತು ಹಾಕೋತಿರಿ ಬಾಯ್ದಾಗ. ಈಗ ಯಾಕೆ ಹಾಕೊಳ್ಳಲ್ಲ? ಅವಾಗ ಯಾಕೆ ಹಾಕೋತಿದ್ರಿ? ಅವಾಗ ಹಾಕೋ ಟೈಮಿಗೆ ಗೊತ್ತಿತ್ತು, ಅದು ಮುಟ್ರೆ ಗೊತ್ತಾಗ್ತಿತ್ತು ಇದು ಹಾಕೋಬಹುದು ಬಾಯ್ದಾಗ ಅಂತೇಳಿ. ಇದು ಮುಟ್ರೆ ಗೊತ್ತಾಗ್ತದೆ ಇದು ಹಾಕೋಬಾರ್ದು ಬಾಯ್ದಾಗ ಅಂತೇಳಿ. ಯಾಕೆ ಇದು ಇವತ್ತು ಇದು ಬೂದಿ ಅಲ್ಲ, ಅದು ಬೂದಿ ಅದ, ಇದು ಊದಿನ ಕಡ್ಡಿದ್ದ. ಯಾಕೆ ಹಾಕೋತಿದ್ರು? ಅದು ಹಾಕೊಂಡ್ರು ಯಾರಿಗ ರೋಗ ಬಂದಿವ? ಯಾಕ ಆಕಳ ಸಗಣಿ ನೀರ್ ಪ್ಯೂರಿಫೈಯರ್ ಆಗಿ ಯೂಸ್ ಮಾಡ್ತಾರ. ಆಕಳ ಸಗಣಿ ಬೂದಿ ಮಾಡಿ ನೀರಾಗ ಹಾಕೊಂಡ್ರ ನೀರ್ ಪ್ಯೂರಿಫೈ ಆಗ್ತದ. ಇದು ಬಾಂಬೆ ಒಳಗೆ ಎಕ್ಸ್ಪೆರಿಮೆಂಟ್ ಮಾಡ್ಯಾರ. ಏನಂತೇಳಿ, ಯಾವಾಗ ಫ್ಲಡ್ ಆಗ್ತದ, ಫ್ಲಡ್ ಆದಾಗ ನೀರ್ ಕಾಸ್ ಕುಡಿ ಅಂತಾರ. ಅರೆ ಒಲಿ ಹಚ್ಚಕ್ಕಾಗಲ್ಲ, ಅದ್ರೊಳಗೆ ಫ್ಲಡ್ ಎಲ್ಲ ನೀರ್ ಎಲ್ಲಿ ಕಾಸ್ ಕುಡಿಬೇಕಂತಂದಾಗ ಅವ್ರೊಬ್ರು ಉತ್ತಮೇಶ್ವರಿ ಅಂತ ಹೇಳಿ ಮಾಡ್ತಾರ. ಆ ಬೂದಿ ಪುಡಿ ಕಟ್ಗಿಷನ್ ಕೊಡ್ತಾರ, ನೀರಾಗ ಹಾಕೊಂಡ್ ಕುಡ್ರಿ ಅಂತೇಳಿ. ಎಲ್ಲೆಲ್ಲಿ ಬೂದಿ ನೀರಾಗ ಹಾಕೊಂಡ್ ಕುಡಿತಾರೆ ಯಾರಿಗೂ ರೋಗ ಬರಲ್ಲ. ಅಂದ್ರೆ ಬೂದಿಗೆ ಅಷ್ಟು ತಾಕತ್ತದ. ದಯವಿಟ್ಟು ನಿಮ್ಮ ಊರಾಗ ಯಾರು ಹಳ್ಳಿಯಾಗಿದ್ರಿ ಆ ಆಕಳದವ್ರ ಸಗಣಿ ತಗೊಂಡ್ ಬರೋ 1 ಕಿಲೋ ಪುಡಿ ಬೂದಿ ಸುಡ್ರಿ. ಸುಟ್ಟು ಆ ಬೂದಿ ಅಂತ ಒಂದ್ ಡಬ್ಬ್ಯಾಗ ಹಾಕಿಡ್ರಿ. ಆ ಡಬ್ಬ್ಯಾಗ ಯಾವಾಗಾರ ಬೇಕಾದಾಗ ನೀರಾಗ ಹಾಕೋತವ್ರಿ, ವಾಟರ್ ಪ್ಯೂರಿಫೈಯರ್ ಆಗಿ ಯೂಸ್ ಆಗ್ತದ. ಹೆಚ್ಚಿನ ಮಾಹಿತಿ ಬೇಕಾಯ್ತಂದ್ರೆ ಮೊಬೈಲ್ದಾಗ ಆಕಳ ಸಗಣಿ ವಾಟರ್ ಪ್ಯೂರಿಫೈಯರ್ ಅನ್ರಿ, ಆಕಳ ಸಗಣಿ ಇನ್ನೊಂದ್ ಅನ್ರಿ, ಆಟೋಮೆಟಿಕ್ ವಿಡಿಯೋ ಭಾಳ ಸಿಗ್ಲಿರುತ್ತೆ. ಇದು ನಿಮಗೆ ಇವತ್ತಿನ ದಿವಸ ಬರೇ ಇಂಟ್ರೊಡ್ಯೂಸ್ ಮಾಡ್ದಂಗ ಅಷ್ಟೇ, ಇದ್ರ ಮಾಹಿತಿ ಹೆಚ್ಚಿಗೆ ಪ್ರಯತ್ನ ಮಾಡಿ. ಆಮೇಲೆ ಹಿಂದಕ್ಕೆ ಆಕಳ ಸಗಣಿಯಿಂದ ಬಾಂಡ್ಯ ತೊಳಿತಿದ್ರಿ.
ತೊಳಿಬೇಕಾದ್ರ ಸಗಣಿದ ಅಂದ್ರೆ ಬಾಯ್ದಾಗ ಹೋಗಿರ್ಬೇಕಂದ್ರೆ ಹೋದಾಗ ಯಾರಿಗಾರ ಕಿಡ್ನಿ ಸ್ಟೋನ್ ಆಗಿವ ಅವಾಗ? ನಮ್ ತಲೆಗೆ ಹೆಂಗ್ ಕೂತಂದ್ರೆ ಸ್ಟೋನ್ ಅಂದ್ ಕಡೆ ಕಲ್ಲು ಕೂತಿರ್ತದ ಅಂತ ಹೇಳಿ. ಕಲ್ಲು ಕೂತಿರಲ್ರಿ, ಅದು ಕೆಮಿಕಲ್ ಅದ ಅದು. ಕಿಡ್ನಿ ಸ್ಟೋನ್ ಅಂದ್ರೆ ಕಲ್ಲು ಬಂದಿರಲ್ಲ ನಮ್ಮ ಹೊಟ್ಟೆಗೆ, ಏನೋ ಕಲ್ಲು ನುಂಗಿದ್ಯಪ್ಪ ಕಲ್ಲು ಕೂತದ ತಲ್ಲದು ಕೆಮಿಕಲ್ ಅಕ್ಯುಮುಲೇಟ್ ಆಗಿ ಅಕ್ಯುಮುಲೇಟ್ ಆಗಿ ಅಕ್ಯುಮುಲೇಟ್ ಆಗಿ ಸಣ್ಣ ಸಣ್ಣ ಸಣ್ಣದಾಗ ಹೋದ ಕೆಮಿಕಲ್ ಆಗಿರ್ತದ. ಅದು ಎಲ್ಲಿಂದ ಬತ್ತ ಯಾರು ವಿಚಾರ ಮಾಡ್ರಿ? ಆ ಕೆಮಿಕಲ್ ವಿಚಾರ ಮಾಡ್ರಿ. ಆ ಭಾಂಡ್ಯ ತೊಳಿಕೆ ಅಂತ ಸಾಬೂನ್ ಬಳಸಕತ್ತೀವಲ್ಲ, ಆ ಸಾಬೂನಿಂದ ಹೊಂಟದ ಇದು. ನಾ ಹೇಳಕತ್ತಿಲ್ಲ, ಡಾಕ್ಟರ್ ಹೇಳಕತ್ತಾರ. ಏನಂತೇಳಿ ಆ ಸಾಬೂನ್ ತೊಳೆದಾಗ ಅದು ಹಂಗ ಕ್ಲೀನ್ ಆದಾಗ ಅನಿಸ್ತದ, ಬಟ್ ಆ ಸಾಬೂನ್ ಗಂಗೊಳಗೆ ಬೊಗಣಿ ಕೂತಿರ್ತದ. ಯಾವಾಗ ಅದು ಕಾಸ್ತೇವೋ ಆ ಕೆಮಿಕಲ್ ಅನ್ನದಾಗ ಹೋಗ್ತದ, ಅನ್ನ ನಾವು ಊಟ ಮಾಡ್ತೇವೆ, ಆ ಕೆಮಿಕಲ್ ಮತ್ತೆ ನಮ್ಗೆ ಕಿಡ್ನಿ ಸ್ಟೋನ್ ಹೋಗ್ತದೆ. ಅದೇ ಬೂದಿ ಹಚ್ಚ ಟೈಮಿಗೆ ಆಗಿರ್ಲಿ, ಯಾಕೆ ಬೂದಿ ನುಂಗಿ ಕರಗಿಸೋಳಾರ ನಮ್ಮಲ್ಲಿ ಇದ್ರು. ಇನ್ನೊಂದು ಬಾಣ್ತಿಯರು ಪ್ರೆಗ್ನೆಂಟ್ ಇದ್ದವರೆಲ್ಲ ಏನಂತಾರ ಅದಕ್ಕ ಬೂದಿ ತಿತ್ತಾರ. ಬಂಕಿ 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 ಅಲ್ರಿ, ಹಾ ಬಂಕಿ ಆತ ಬೂದಿ ತಿತ್ತಾರ, ಸುಣ್ಣ ತಿತ್ತಾರ, ಏನೂ ಆಗಿರ್ಲಿಲ್ಲ. ಅಂದ್ರೆ ಬೂದಿಗೆ ಅಷ್ಟು ತಕ್ಕತ್ತದ. ಬೂದಿ ಅನ್ನೋದಂದ್ರೆ ಭಾಂಡ್ಯ ತೊಳಿಕ್ ಅಮೆರಿಕಕ್ಕೆ ಎಕ್ಸ್ಪೋರ್ಟ್ ಆಗತ್ತದ. 100 ರೂಪಾಯಿ 100 ಗ್ರಾಮ, 200 ಗ್ರಾಮ, 500 ಗ್ರಾಮ್ ಲೆಕ್ಕದಾಗ ಭಾಂಡ್ಯ ತೊಳಿಕ್ ನಡ್ದಾರ ಅಮೆರಿಕಕ್ಕೆ. ದಯವಿಟ್ಟು ನೀವೇ ಹೆಣ್ಮಕ್ಳು ಇದ್ರಲ್ಲ, ನೀವು ಚೇಂಜ್ ಮಾಡೋದ್ರ ಗಂಡಸರು ಹೇಳೋ ನಡೆಯಲ್ಲ. ಇಲ್ಲಿ ಕುತ್ತವ್ರ ಮನ್ಯಾಗ ಹೋಗಿ ಹೇಳರಪ್ಪ ಅಂದ್ರೆ ಮನ್ಯಾಗ ಜಗಳನೇ ಆಗ್ತಾವ, ಮನ್ಯಾಗ ಯಾರು ಕೇಳಲ್ಲ. ಆದ್ರೆ ನೀವೇನದ ಮನಸ್ಸು ಮಾಡ್ಬೋದು. ಇವತ್ತು ನಾ ನಾಳೆಗೆ ಎಲ್ಲರೇ ಹೋದಾಗ ಯಾವ್ದಾರ ಒಂದು ಆಕಳ ಗೋಶಾಲೆಗೆ ಹೋದಾಗ, ಮಹೇಶ್ವರ ಗೋಶಾಲದಲ್ಲಿ ಆಜಾದ್ಪುರದಾಗ ಬೇರೆ ಬೇರೆ ಗೋಶಾಲೆ ಶಾಪ್ ಉಣ್ಣಾವದ ರೋಡಿಗದ ಹೋಗಿ ಒಂದ್ ಕಿಲೋ 2 ಕಿಲೋ ಸಗಣಿ ತೊಗೊಂಡ್ ಬರ್ರಿ, ಒಣಗಿಸ್ರಿ, ಒಣಗಿಸಿ ಪುಡಿ ಮಾಡ್ರಿ, ಸುಡ್ರಿ, ಸುಟ್ಟಿಸಿ ಬೂದಿ ಆಗ್ತದ, ಆ ಬೂದಿ ತಿಕ್ರಿ, ಭಾಳ ಚಲೋ ಅದ. ತೆಂಗಿನ ನಾರ್ ಏನ್ ಬಳಸ್ತೀವಲ್ಲ, ತೆಂಗಿನ ನಾರ ಅದು ಬಳಸೋದ್ರಿಂದ ಒಂದು ಪರಿಸರನೂ ಉಪಯೋಗ ಆಗ್ತದ, ಆ ತೆಂಗಿನ ನಾರ್ನು ಔಷಧ ಅದ ರೀ ಭೂಮಿಗೆ. ಅದಕ್ಕೆ ಎಲ್ಲಾನು ಚಲೋ ಇದ್ದಿದ್ದು ನಾವು ಕೆಡಿಸ್ಕೊಂಡು ಕೂತ್ ಇವತ್ತು ನಾವು ಕೆಟ್ಟದ ಕೆಟ್ಟದ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅನ್ಕೋತ ನಡೆಯಲ್ಲ. ಅದಕ್ಕ ವಿಚಾರ ಮಾಡ್ರಿ. ಆಕಳ ಬಗ್ಗೆ ಬಾಳ ಮಹತ್ವ ಅದ. ಆಕಳ ಗೋಮೂತ್ರಕ್ಕ ಏನ್ ಹೇಳ್ತಾರ, ಗೋಮೂತ್ರ ವಸತಿ ಲಕ್ಷ್ಮಿ ಅಂತೇಳಿ, ಅಂದ್ರೆ ಸಾರಿ ಧನ್ವಂತರಿ ಅಂತೇಳಿ. ಆಕಳ ಗೋಮೂತ್ರದಿಂದ ಔಷಧ ರೋಗಗಳು ಕಮ್ಮಿ ಆಗ್ತಾವ. ಈಗ ಅಮೆರಿಕದವ್ರು ಪೇಟೆಂಟ್ ತಗೊಂಡಿರು, ಮತ್ತ ಆಮೇಲೆ ಪೇಟೆಂಟ್ ಅಂದ್ರೆ ಏನ್ರಿ, ಗೋಮೂತ್ರ ನಾವು ಕುಡಿಬೇಕಾದ್ರೆ ಅಮೆರಿಕದ ಪರ್ಮಿಷನ್ ತಗೊಳ ಪಾಳಿ ಇತ್ತು. ಆಮೇಲೆ ಇಲ್ಲೊಬ್ರು ನಾಗ್ಪುರದಾಗ ಅದು ಚೇಂಜ್ ಮಾಡ್ಕೊಂಡ್ರೆ ಏನಾಯ್ತು ಮಾತ್ರ. ಬಟ್ ಗೋಮೂತ್ರಲಿಂದ ಇಲ್ಲಿ ಕ್ಯಾನ್ಸರ್ ಹಾಸ್ಪಿಟಲ್ಸ್ ಅವ್ರ ಇಂಡಿಯಾದಾಗ. ಯಾರಿಗಾರ ಕ್ಯಾನ್ಸರ್ ಅಂದ್ರೆ ದೊಡ್ಡ ದೊಡ್ಡ ಹಾಸ್ಪಿಟಲ್ ಹೋಗ್ತೀವಿ, ರೊಕ್ಕನ ಹೋಗ್ತಾವ, ಮನುಷ್ಯನ ಹೋಗ್ತಾನ. ಇಲ್ಲಿ ತನಕ ಒಂದು ಪೇಷಂಟ್ ಕ್ಯಾನ್ಸರ್ ಕಮ್ಮಿ ಆಗಿದ್ ನೋಡಿ ನೀವು. ಬಟ್ ಆಯುರ್ವೇದ ಒಳಗ ಗೋಮೂತ್ರಲಿಂದ ಬಹಳ ಪೇಷಂಟ್ ಸಿಗ್ತಾರಕ್ಕೆ ಕ್ಯಾನ್ಸರ್ ಕಮ್ಮಾಗಿ ಹೊರಗೆ ಬಂದವರು. ಅದಕ್ಕೆ ಹಾ ನೋಡ್ರಿ, ಎಕ್ಸ್ಪೀರಿಯನ್ಸ್ ಆದ್ರೆ ಭಾಳ ಬಂದಿರ್ತಾರ. ಅದು ಪ್ರಾಬ್ಲಮ್ ಏನದ, ನಾವು ಹೇಳ್ಕೊಕ್ ನಾಚಿಕೆ ಪಡ್ತೇವೆ. ಆಕಳು ಉಚ್ಚಿ ಕುಡಿತೀರಿ, ಅದು ಅಂದ್ರೆ ಅದು ಆಕಳು ಉಚ್ಚಿ ಉಚ್ಚಿ ಅಲ್ರಿ. ಈಗ ನೋಡ್ರಿ, ಎಲ್ಲಾ ಪ್ರಾಣಿ ಅವ್ರವ್ರ ಪ್ರಾಣಿ ಅನ್ನೋದಂದ್ರೆ ಅದು ಒಂದೊಂದ್ ಮಲ ಒಂದೊಂದ್ ಯೂಸ್ ಆಗ್ತದೆ. ಈಗ ಆಕಳು ಗೋಮೂತ್ರ ಆಕಳು ಉಚ್ಚಿ ಕುಡಿತೀರಿ ಅಂದ್ರೆ ಮನುಷ್ಯಗೆ ಇರಿಟೇಟ್ ಆಗ್ತದೆ. ಅದೇ ಆಕಳು ಗೋಮೂತ್ರ ಚಲೋ ಅದರಿ, ಔಷಧ ರೀ ಅಂತಂದ್ರೆ ಮತ್ತೆ ಎಷ್ಟ್ರ ಮಟ್ಟಿಗೆ ಆಕಳು ಉಚ್ಚಿಗೆ ಏನಾರೆ ನಾವು ಹೇಸ್ಕಿಲಿಂದ ನೋಡಿದ್ವಿ ಅಂದ್ರ ಅವ್ರಿಗೆ ಒಂದು ಉದಾಹರಣೆ ಹೇಳ್ತೀನಿ. ಹೊಸದ ಔಷಧ ಬಂದದ ಮಾರ್ಕೆಟ್ನಾಗ, ಹೂಪ್ ಸ್ಪಿಲ್ ಅಂತೇಳಿ, ಮನುಷ್ಯನ ಹೇಲಿಗೆ ಔಷಧ ಮಾಡಕತ್ತಾರ.
ನೀವು ಮೊಬೈಲ್ದಾಗ ಹುಡುಕ್ರಿ ಪೂಪ್ಸ್ ಬಿಲ್ ಅಂತೇಳಿ, ಮನುಷ್ಯನ ಮ್ಯಾಗಿನ ಅರ್ಶಿನ ಕಲರ್ ಅದಲ್ಲ, ಅದು ತೆಗೆದು ಔಷಧ ಮಾಡಿ ಮನುಷ್ಯರಿಗೆ ಟ್ಯಾಬ್ಲೆಟ್ ಫಾರ್ಮ್ನಾಗ ಕೊಡುಗತ್ತಾರ. ಅಷ್ಟೇ ಹೈಜಿನ್ ಅಂತಾರ ಅವ್ರು. ಏನ್ರಿ ಹೈಜಿನಿಕ್ ಆಗಿ ಮಾಡ್ತೇವೆ, ಹಿಂಗಿಂಗ್ ತೆಗಿತೇವೆ, ಹಿಂಗಿಂಗ್ ಲ್ಯಾಬ್ನಾಗ ಡೆವಲಪ್ ಮಾಡ್ತೇವೆ ಅನ್ನೋದು ಅದಕ್ಕೆ ಅದೇ ಅಂತಾರ. ಮತ್ತೆ ಅದಕ್ಕೆ ಲ್ಯಾಬ್ನಾಗ ಹುಟ್ಟದ ಕೂಡ ಅದಕ್ಕೆ ಹೆಸರು ಬೇರೆ ಇರ್ತೇವ. ಇಂಡಿಯನ್ ಸ್ಟೈಲ್ನಾಗ ಕೂತ್ರೆ ಹೆಸರು ಬೇರೆ ಅದ, ವೆಸ್ಟರ್ನ್ ಸ್ಟೈಲ್ನಾಗ ಕೂತ್ರೆ ಹೆಸರು ಬೇರೆ ಅದ ಇಲ್ಲ. ಸೊ ಮತ್ತೆ ಇಷ್ಟೆಲ್ಲ ಇದ್ದಾಗ ನಾವು ಅದಕ್ಕೆ ಯಾಕೆ ವಿಚಾರ ಮಾಡೋದು ಅಂದ್ರೆ ವಿಚಾರ ಮಾಡಲಾಗಿದ್ದೇವೆ ನಾವು, ಹೌದಾ? ಆಮೇಲೆ ಆಕಳದ ಹೇಳ್ತೀನಿ, ಬರೀ ನೀವು ಆಕಳು ಗೋಮೂತ್ರ ಕುಡಿದ್ರೆ ಹೇಳ್ತೀರಿ, ಬರೀ ಆಕಳ ಕೈ ಮೇಲೆ ಮೈ ಮೇಲೆ ಕೈ ಆಡ್ಸೋರು BP sugar ಕಮ್ಮಾಗಿ ಉದಾಹರಣೆ ಅದಾವ. ಅದಕ್ಕೆ ಅಮೆರಿಕದಾಗ ಏನದಂದ್ರೆ ಕೌ ಕಡ್ಲಿಂಗ್ ಅಂತ ಮಾಡಕತ್ತಾರ. ಒಂದು ತಾಸು ನೀವು ಆಕಳ ಮೈ ಮೇಲೆ ಕೈ ಆಡ್ಸ್ರ 4000 ರೂಪಾಯಿ ಕೊಡ್ಬೇಕು ನೀವು. ನೀವು ಆಕಳ ಮೈ ಮೇಲೆ ಕೈ ಆಡ್ಸಕ್ರಿ ಅಂದ್ರೆ ಅವ್ರ ಆಕಳ ಇರ್ತಾವ, ನೀವು ಹೋಗ್ಬೇಕು, ಕೈ ಆಡ್ಸ್ಬೇಕು. ಇಲ್ಲಿ ಬಾಂಬೆದಾಗ ಒಂದ್ ಗುಡಿ ಅದ. ಆ ಗುಡಿ ಅದ್ರ ಒಬ್ಬ ಹೆಣ್ಮಗಳು ಬರ್ತಾಳ ದಿನ, ನಾಲ್ಕು ಆಕಳು ತಗೊಂಡ್ ಬರ್ತಾಳ, ಎರಡು ಹೊರಿ ಹುಲ್ ತರ್ತಾಳ, ಬೆಲ್ಲ ಗಿಲ್ಲ ಇಟ್ಕೊಂಡ್ ಬರ್ತಾಳ, ಆಕಳಗ್ ಅಲ್ಲಿ ಕಟ್ತಾಳ, ಇಲ್ಲಿ ಕೂಡ್ತಾಳ. ಇಲ್ಲಿ ಕೂತ ಹುಲ್ಲಿಂದ ಹೊರಿ ಇಷ್ಟಿಷ್ಟೇ ಇರ್ತದ, ಭಾಳ ಇರಲ್ಲ. ಒಂದು ಅದು ಒಂದ್ ಕೈಲೇ ಕೊಡ್ಬೋದು ಆಕಳಿಗೆ. ಒಂದ್ ಆಕಳ ಹೊರಿ, ಒಂದ್ ಬೆಲ್ಲದ ಉಂಡಿ ಅವೆಲ್ಲ ಮಾಡ್ಕೊಂಡ್ ಕೂತಿರ್ತಾಳ. ಒಬ್ಬ ಮನುಷ್ಯ ಸಿಟಿ ಮಂದಿ ಬರ್ತಾರ, 20 ರೂಪಾಯಿ 30 ರೂಪಾಯಿ ಹುಲ್ಲಿಗೆ. ಆ ಹುಲ್ಲು ತಗೋಬೇಕು, ಖರೀದಿ ಮಾಡ್ಬೇಕು ಇಲ್ಲಿ, ಅಲ್ಲಿ ಆಕಳಿಗೆ ತಿನ್ನಿಸ್ಬೇಕು, ಪುಣ್ಯ ತಗೊಂಡ್ ಹೋಗ್ಬೇಕು. ಆಕಳ ಹಾಕಿನು, ಹುಲ್ಲು ಹಾಕಿಂದು, ಬೆಲ್ಲ ಹಾಕಿ ನಾವೇನು ರೊಕ್ಕ ಕೊಡ್ತೀವ, ತೋತೀವ, ಅವ್ರು ಮತ್ತೆ ಆ ಆಕಳ ತಿಂತದ, ಮತ್ತೆ ಹಾಲು ಮಾರ್ಕೋತಾವ. ಅಂದ್ರ ಮಂದಿ ಪಾಪ, ನಮ್ಮ ಪಾಪ ಪ್ರಜ್ಞೆ ಎಷ್ಟಾಗ್ಯದ ಅಂದ್ರೆ ಆಕಳಿನಿಂದ ಪುಣ್ಯ ಸಿಗ್ತದ ಅಂಬುದ್ನು ಗೊತ್ತದ, ಅದ್ರ ಮಾಡ್ಬೇಕು ಯಾರು? ಅದಕ್ಕೆ ದಯವಿಟ್ಟು ಏನದಂದ್ರೆ ನೀವೇನ್ ಮಾಡ್ಬೋದು, ಒಂದ್ ಧೂಪ್ ಮನ್ಯಾಗ ಚೇಂಜ್ ಮಾಡ್ಬೋದು, ನಾಳೆಗೆ ಹೋಗಿ ಬಾಂಡೆ ತಿಕ್ಕ ಸಾಬೂನ್ ಬದ್ಲಿ ಮಾಡ್ಬೋದು. ಇದ್ರ ಜೊತೆಗೆ ಏನದ ಭಾಳ ವಸ್ತುಗಳದ, ಸ್ವದೇಶಿ ಸ್ವಾಭಿಮಾನ ದುಕಾನ್ ಅದ, ಅಥವಾ ಬೇರೆ ಬೇರೆ ದುಕಾನ್ದಾಗ ಇಲ್ಲಿ ಇವತ್ತಿ ಬದ್ಲಿ, ಇವತ್ತು ಇವತ್ತಿ ನೋಡ್ರಿ, ಇವತ್ತಿನೂ ಬಳಸ್ರಿ. ಇವತ್ತಿನೂ ನೀವು ಯಾವಾಗಾರ ರೋಗ ಬಂದ ಸದ್ಯ ನೀರ್ನಾಗ ಅದು ಸ್ವಲ್ಪ ಕೆದರ್ರಿ, ನೀರಾಗ ಹಾಕೊಂಡ್ರಿ ಕುಡೀರಿ. ಬೂದಿ ಅಂದ್ರೆ ಬೂದಿಯನ್ನು ಬಳಸ್ಬೇಕಲ್ಲ, ಈ ಬತ್ತಿ ತಗೊಂಡು ನೀರಾಗ ಹಾಕೊಂಡು ಕುಡೀರಿ, ಭಾಳ ಚಲೋ ರೀ ರಿಸಲ್ಟ್ ಅದಾವ್ರಿ. ಇವೆಲ್ಲ ಬದ್ಲಿ ಮಾಡ್ಬೋದು. ಆಯ್ತು ಅಂದ್ರೆ ವಾರಕ್ಕೆ ಒಂದ್ಸಲ, 15 ದಿವಸಕ್ಕೆ ಒಂದ್ಸಲ, ತಿಂಗಳಿಗೆ ಒಂದ್ಸಲ ಎಲ್ಲಿಗಾರ ಹೋಗ್ಬೇಕನ್ಸ್ತಲ್ಲ ನಿಮ್ಮ ಮಕ್ಳಿಗೆ ಕರ್ಕೊಂಡು, ದಯವಿಟ್ಟು ಸನಿ ಇದ್ದಂತ ಗೋಶಾಲೆಗೆ ಹೋಗ್ಬರ್ರಿ. ನೀವು ಹೋಗ್ಬರ್ರಿ, ಅದ್ರ ಗೊತ್ತಾಗ್ತದ. ಒಂದ್ 15 ದಿವಸ, 20 ದಿವಸ, ಒಂದ್ ಐದಾರು ಸಲ ಹೋಗಿ ಬಂದ್ರ ನಿಮ್ಗೆ ಗೊತ್ತಾಗ್ತದ ನಿಮ್ಮ ಮಕ್ಕಳದಾಗ ಏನ್ ಬದಲಾವಣೆ ಆಗತ್ತ ಅಂತ. ನೀವೇನಿಲ್ಲ, ಗೋಶಾಲೆಗೆ ಹೋಗ್ಬೇಕು, ಸಣ್ಣ ಸಣ್ಣ ಕರ ಇರ್ತಾವ, ಕರ್ದಾಗ ನಿಮ್ ಹುಡುಗರಿಗೆ ಬಿಡ್ಬೇಕು, ಅವ್ರು ಆಟ ಆಡಲಕ್ಕ ಏನಕ್ ಮಾಡಲಕ್ಕ. ಸಣ್ಣ ಹುಡುಗರು ಯಾರೇ ಇರ್ಲಕ್ರಿ, ಸಣ್ಣ ಕರುಗಳಿಗೆ, ನಾಯಿ ಮರಿಗಳಿಗೆ, ಬೆಕ್ಕಿನ ಮರಿಗಳಿಗೆ ನೋಡ್ರಿ ಇಷ್ಟಪಟ್ಟೆ ಪಡ್ತಾರ. ಆ ಬಿಟ್ಟು ನೋಡ್ರಿ, ಒಂದ್ ವಾರ ಆಟ ಆಡ್ ಬರ್ಲಿ, ಮುಂದಿನ ವಾರ ಅವ್ರು ಓದೋದ್ರ ಮೇಲೆ, ಅವ್ರು ಬರೆಯೋದ್ರ ಮೇಲೆ, ಅವ್ರ ಆರೋಗ್ಯ ಮೇಲೆ ಪರಿಣಾಮ ಉಂಟು. ಅದು ಬಿಟ್ಟು ಎಲ್ಲಿಗಾರ ಕರ್ಕೊಂಡು ಹೋಗ್ಬೇಕು, ಎಲ್ಲಿಗೆ ಹೋಗಾರಿ, ಯಾವ್ದಾರ ಹೋಟೆಲ್ದಾಗ ಹೋಗಿ ಊಟ ಮಾಡ್ಬರೋದು, ಮತ್ ಬರೋದು, ಆರೋಗ್ಯ ಕೆಟ್ಟದ್ರಿ, ಎಣ್ಣೆ ಹೊಸಲ್ರಿ, ಅದು ಇಲ್ರಿ, ಚಲೋ ಇಲ್ರಿ, ಅಡ್ಗಿನೇ ಚಲೋ ಇಲ್ರಿ, ನಮ್ಮ ಹುಡುಗರು ಕೇಳಲ್ರಿ. ಪಿಕ್ನಿಕ್ ಹೋಗ್ರಿ, ಪಿಕ್ನಿಕ್ ಎಲ್ಲಿಗೆ ಹೋಗ್ತೀರಿ, ಅಲ್ಲಿಗೆ ಇಲ್ಲಿಗೆ ನಿಯರೆಸ್ಟ್ ಗೋಶಾಲೆಗೆ ಹೋಗ್ರಿ ಅಂತೇಳಿ. ಅದಕ್ಕೆ ವಿಚಾರಗಳು ಭಾಳ ಅದಾವ. ಈ ಇದ್ರೊಳಗೆ ವಾಸನಿ ಬರಲ್ಲ ಅಂತಂದ್ರೆ ಹೇಳ್ರಿ, ವಾಸನಿ ಬರ್ಬೇಕು ನಮಗ. ಭಾಳ ಮಂದಿ ಹೇಳ್ತಾರೆ ವಾಸನಿ ಬರ್ಬೇಕು, ಪಿರಿ ಆಗ್ತಾರೆ. ಖರೀದಿ ಮಾಡ್ಕೋದ್ರೆ ಸ್ವಲ್ಪ ಪಿರಿ ಅನಿಸ್ತವೆ. ಯಾಕೆ ಪಿರಿ ಅನಿಸ್ತಾವ ಅಂದ್ರೆ ಅವ್ರ ಮಷಿನ್ದಾಗ ತಯಾರಾಗ್ತಾವ, ಆಮೇಲೆ ಬಂಬುಗ್ ಕಟ್ಟಿಗೆ ಕಟ್ಟಾಗ್ತದ. ಇಲ್ಲಿ ಏನದ ಹೆಣ್ಮಕ್ಳು ಮನ್ಯಾಗ ಮಾಡ್ಬೇಕು. ಆಕಳ ಸಾಕ ಸುಮ್ಮನೆ ಭಾಳ ಮಂದಿ ಹೆಂಡಿ ಸುಮ್ಮನೆ ಕೊಡ್ತೇವೆ, ಸುಮ್ ಕೊಡಲ್ರಿ. ಅದಕ್ಕೆ ಊಟ ಹಾಕ್ಬೇಕು, ಅದಕ್ಕೆ ಮೇಯಿಸ್ಬೇಕು. ಹಳ್ಳ್ಯಾಗ ಕೂಲಿ ಎಷ್ಟು ಆಕಳ ಸಾಕದವ್ರಿಗೆ ಗೊತ್ತಿರ್ತದೆ ಎಷ್ಟು ತ್ರಾಸ ಅಂತೇಳಿ. ಅದಕ್ಕೆ ಏನದ ಸ್ವಲ್ಪ ಪಿರಿ ಅನಿಸ್ಬೋದು. ಬಟ್ ಪಿರಿ ಅನ್ಸರ್ ನಿಮ್ ಹೊಲ್ದಾಗ ಮನ್ಯಾಗ ಏನು ಆಕ್ಸಿಜನ್ ಬಿಡಗತ್ತಲ್ಲ, ಅದು ಉಪಯೋಗ ಆಗ್ತದೆ. ನಿಮ್ಗೇನ್ ಸಸ್ತಾ ಸಿಗ್ಲಕತ್ತಲ್ರಿ ಹಾಲ, ವಿಷ ಅದ ರೀ.
ನೀವ್ ಯಾರೇ ಅನ್ಕ ನನ್ನ ಆಕಳ ಸಾಕ್ತೀನಿ, 20 ಆಕಳದಾವ, ನನ್ನ ಮನೆಯಿಂದ ಊರಿಂದ ಹಾಲು ತರ್ಬೇಕಾದ್ರೆ ನಂಗೆ 100-150 ರೂಪಾಯಿ ಲೀಟರ್ ಬೀಳ್ತದ ಹಾಲು. ಮಂದಿ ಅಂತಾರೆ, ಆಕಳ ಸಾಕಕ್ಕಿಂತ ಮನ್ಯಾಗ 20-60 ರೂಪಾಯಿ ಲೀಟರ್ ಮನೆಗೆ ತಂದು ಕೊಡ್ತಾರ, ನೀವು ಹುಚ್ಚಾಗಿದಿ ಅಂತಾರ. ನಂಗೆ ಗೊತ್ತದ 60 ರೂಪಾಯಿ ಹಾಲು ಏನದ, ನನ್ನ ಆಕಳ ಹಾಲು ಏನದ ಅಂತ. ಯಾಕಂದ್ರೆ ಆಕಳ ಮೈದ ಏನ್ ತಿಂದು ಬರ್ತದ ಎಲ್ಲ, ಆ ತಿಂದು ಬಂದಂತದ್ ಹಾಲ್ನ್ಯಾಗ ಬರ್ತದ. ಅದೇ ಇಲ್ಲಿ ಬೂಸಾ ಕೊಟ್ಟು ಗುಲ್ಬರ್ದಾಗ ಡೈರಿ ಅವಲ್ರಿ ಎಮ್ಮಿಗಳು ಅವೆಲ್ಲ, ಅದಕ್ಕೆ ಏನ್ ಕುಡಿಸ್ತಾರ ಗೊತ್ತನ್? ನಿಮ್ ಹೋಟೆಲ್ದಾಗ ಏನ್ ಬಿಟ್ಟು ಬಂದಿರ್ತಾರಲ್ಲ ಮುಸ್ರಿ, ಆ ಮುಸ್ರಿ ತಿನ್ನಿಸ್ತು. ಆ ಮುಸ್ರಿ ತಿಂದ ಮೇಲೆ ಹಾಲು ಚಲೋ ಬರ್ಬೇಕಂದ್ರೆ ಹೆಂಗ್ ಬರ್ತದೆ ಹೇಳಿ? ಹೌದಾ? ಅದು ಜವಾರಿ ಆಕಳಿರ್ಲಿ ವಿದೇಶಿ ಆಕಳಿರ್ಲಿ ಅದು ಹೇಳೋದಿಲ್ಲ. ವಿಷ ಕೊಟ್ಟ ಮೇಲೆ ಅದು ವಿಷ ಬರ್ತದೆ ಅದಲ್ಲ. ಅಂದ್ರ ವಿಚಾರ ನಮ್ಮ ಮುಸ್ರಿ ತಿನ್ನಿಸ್ಮ್ಯಾಗ ನಾವು ಚಲೋ ಹಾಲು ಬರ್ಬೇಕಂದ್ರ ಆಗಲ್ಲ. ಅದಕ್ಕೆ ಏನದಂದ್ರೆ ಯಾರೇ ರೈತರು ನಿಮ್ಗೆ ಚಲೋ ಐತೆ ಅಂತ ಹೇಳ್ರಿ. ಯಾಕಂದ್ರೆ ಆಕಳ ತುಪ್ಪದ ವಿಚಾರ ಬಂದಾಗ ನಿಮ್ಗೆ 800-900 ತುಪ್ಪನು ಕೊಡೋರು ಇದ್ದಿರ್ಬೇಕು. ಮಾರ್ಕೆಟ್ನಾಗ 5,000 ರೂಪಾಯಿ ತುಪ್ಪ ಮಾರೋರು ಅದಾರ. ಒಬ್ಬ ಮನುಷ್ಯ 1 ಲಕ್ಷ ರೂಪಾಯಿ ತುಪ್ಪ ಮಾರ್ತಾನ ಕೆಜಿ. ಯಾಕಂದ್ರ ಆ ರೀತಿ ಔಷಧ ಆ ಗುಣ ಅದ. ಅಂದ್ರೆ ರೇವ್ಗಿ ಇಂಥದೇ ಬೇಕು, ಹಿಂಗಿಂಗೆ ಅಂತ ಮಾಡ್ತಾನವ. ಅಮೆರಿಕಕ್ಕ ಇಂಡಿಯಾದಾಗೆಲ್ಲ ಔಷಧ ಸಲ ಬಳಸ್ತಾರ. ಸೊ ಭಾಳ ಶಕ್ತಿ ಅದ. ದಯವಿಟ್ಟು ಮುಂದಿನ ದಿವಸದಾಗ ಏನಾದ್ರು ಟೈಮ್ ಆಗ್ಯದ ಅನ್ಕೋತೀನಿ, 2 ನಿಮಿಷ ಮುಗಿಸ್ತೀನಿ. ಏನಂದ್ರ ಒಂದು ಮೊಬೈಲ್ದಾಗ ಅವು ಇವು ರೀಲ್ ನೋಡೋ ಬದ್ಲಿ, ನೋಡೋ ಜೊತೆಗೆ, ನೋಡೋ ಬದ್ಲಿ ಅನ್ನಲ್ಲ, ನೋಡೋ ಜೊತೆಗೆ ಸುಮ್ ಇವತ್ತು ಏನೋ ಹೇಳ್ಯಾರ, ಮುಂದಿನ ಒಂದು ವಾರ ಆಕಳ ಬಗ್ಗೆ ತಿಳ್ಕೊಕ್ ಪ್ರಯತ್ನ ಮಾಡಿರ್ತೇವೆ. ದೇಶಿ ಆಕಳ ಉಪಯೋಗ ಏನದ, ದೇಸಿ ಸಗಣಿ ಏನದ, ಖರೆ ಅದ ಸುಳ್ಳದ, ಗೋಮೂತ್ರ ಎದಕ್ಕೆ ಉಪಯೋಗ ಆಗ್ತದ, ಆಕಳದ ಗೋಶಾಲೆ ಎಲ್ಲೆಲ್ಲವ, ಇಂಡಿಯಾದಾಗ ಏನ್ ನಡೆದದ, ಸುಮ್ ಒಂದ್ ಸ್ವಲ್ಪ ರೀಲ್ಗಳು ನೋಡಿ. ಅವಾಗ ಏನಾಗ್ತದೆ ನಿಮ್ಗೆ ಗೊತ್ತಾತ, ಓ ಇಷ್ಟೆಲ್ಲ ನಡ್ದದ. ನಾವ್ ಅನ್ಕೊಂಡಿದ್ದೇವೆ ಎಲ್ಲ ಹುಚ್ಚಿರ್ದ ಎಲ್ಲರೂ ಇದೇ ನಡ್ದತ್ತೆ. ಹಂಗಿಲ್ರಿ. ನಮ್ಗೆ ಹೆಂಗ ಆಗ್ತದ, ನಿಮ್ಗೆ ಅನ್ಸ್ತದೆ, ಏ ಇವ್ರೊಬ್ಬರಿಬ್ಬರು ಮಾಡ್ರಿ ಏನಾಗ್ತದಪ್ಪ ದೇಶ ಅಂತ. ನಿಮ್ಗೆ ಒಬ್ಬರಿಬ್ಬರ, ಬಟ್ ನಮ್ ಸರ್ಕಲ್ ನಮ್ ನೋಡ್ರಿ ಗೊತ್ತಾಗ್ತದೆ, ಎಲ್ಲಾ ಕಡೆ ಕಾರ್ಯಕ್ರಮ ನಡ್ದಾವ, ಎಲ್ಲಾ ಕಡೆ ಮಂದಿ ಚೇಂಜ್ ಆಗತ್ತಾರ. ಸಾಫ್ಟ್ವೇರ್ ಇಂಜಿನಿಯರ್ ಬಿಟ್ಟು ಆಕಳ ಸಾಕಾಗತ್ತಾರ. ಸಾಫ್ಟ್ವೇರ್ ಇಂಜಿನಿಯರ್ ಎಷ್ಟ್ರ ಮಟ್ಟಿಗಪ್ಪ ಅಂತಂದ್ರ, ನೀವೆಲ್ಲ ಕರೆಕ್ಟ್ ಅಂದ್ರೆ ಕೇಳಿಸ್ತಾ, ಹಿಂಗೆ ಮಾಡ್ರೆ ಕೇಳಿಸ್ತಾ ನನ್ನ ಅವಾಜ್ ನಂಗೆ ಗೊತ್ತದ. ಎಷ್ಟ್ರ ಮಟ್ಟಿಗೆ ಅಂತಂದ್ರ ನಿಮ್ಗೆ ಗೊತ್ತಿರಲಿ, ಸೂಸೈಡ್ ಏನಾರ ರೈತರದ್ ನಾವು ಸೂಸೈಡ್ ಹೆಚ್ಚಿಗೆ ಆಗ್ಯಾವತ್ತಂದ್ರ ತಪ್ಪದ. ನಿನ್ನೆ ಗೊತ್ತಿರ್ಬೇಕು, ಒಬ್ಬ PSI suicide ಮಾಡ್ಕೊಂಡ್ರು. ಏನ್ ಕಮ್ಮಿ ಇದ್ದಿರ್ಬೇಕ PSI? ರೊಕ್ಕ ರೂಪಾಯಿ ಉಳ್ಸಲಾಗ್ಯದ್ರ ಮಂದಿಗೆ ನೆಮ್ಮದಿ ಉಳ್ಸಕತ್ತದ, ಆ ಆಕಳ ನೆಮ್ಮದಿ ಕೊಡ್ತದ. ಹೈಯೆಸ್ಟ್ ಸೂಸೈಡ್, ಹೈಯೆಸ್ಟ್ ಆತ್ಮಹತ್ಯೆಗಳು ಸಾಫ್ಟ್ವೇರ್ ಇಂಜಿನಿಯರ್ದವ ರೀ. ಯಾವ ಸಾಫ್ಟ್ವೇರ್ ಇಂಜಿನಿಯರ್ ಲಕ್ಷಗಟ್ಟಲೆ ಕೆಳಗ್ ಪಗಾರ ಇರಲ್ಲ, ಆದ್ರ ಬಿ ಡಾಟಾ ಏನ್ ಹೇಳ್ತಂದ್ರೆ ಹೈಯೆಸ್ಟ್ ಸೂಸೈಡ್ ಸಾಫ್ಟ್ವೇರ್ ಇಂಜಿನಿಯರ್ದವ ಅಂತ. ಯಾಕಂದ್ರೆ ಮನುಷ್ಯ ನೆಮ್ಮದಿ ಇಲ್ಲ. ಆ ನೆಮ್ಮದಿ ಮತ್ತ ಆಕಳು ಕೊಟ್ಟೆ ಕೊಡ್ತದ. ಆಕಳ ಮನ್ಯಾಗ ಆಕಳ ಸಗಣಿದಿಂದ ಸಾರಿಸ್ತಿರು, ಆಕಳ ಸಗಣಿದಿಂದ ನೆಲ ಒರೆಸ್ತಿರು, ಆಕಳ ಸಗಣಿದಿಂದ ಹೊರಗ್ ರೋಗ ಬರಲ್ದಂಗ ರಂಗೋಲಿ ಹಾಕ್ತಿರ ಸಂಗ ಒರೆಸಿ, ಆಕಳ ಸಗಣಿದಾಗ ಎಲ್ಲಾ ತಾಕತ್ತದ. ಎಷ್ಟ್ರ ಮಟ್ಟಿಗೆ ಅಂದ್ರೆ ಸಾಬೂನ್ ತಯಾರಾಗತ್ತದ. ಆ ಸ್ವಾಭಿಮಾನ್ ದುಕಾನ್ದಾಗ ನೋಡ್ರಿ, ಬೇರೆ ಬೇರೆ ಕಡೆ ನೋಡ್ರಿ, ಆಕಳ ಸಗಣಿ ಸಾಬೂನ್ ಅವ. ಆಕಳ ಸಗಣಿದಿಂದ ಗೋಮೂತ್ರದಿಂದ ಶಾಂಪೂ ಮಾಡಕತ್ತಾರ. ಆಕಳ ಗೋಮೂತ್ರದಿಂದ ಫಿನೈಲ್ ಮಾಡ್ಯಾರ. ಆಕಳ ಸಗಣಿದಿಂದ ಪೇಂಟ್ ತಯಾರಾಗತ್ತದ. ಆಕಳ ಸಗಣಿದಿಂದ ಪೇಪರ್ ತಯಾರಾಗತ್ತದ. ಆಕಳ ಸಗಣಿದಿಂದ ಇಟಂಗಿ ತಯಾರಾಗತ್ತದ. ಮನಿ ತಯಾರು ಮಾಡಕತ್ತಾರ. ಆ ಮನಿಗೆ ಈ ಇಟಂಗಿಕಿನ್ನ ಹೆಚ್ಚಿಗೆ ರೇಟಿಗೆ ಮಾರಾಕತ್ತಾರ.
ಆಕಳ ಸಗಣಿಯಿಂದ ಇದು ತಯಾರಾಗಲ್ಲ ಅನ್ನಪ್ಲೆ ಇಲ್ಲ, ಎಲ್ಲಾ ತಯಾರಾಗತ್ತವ. ಆ ಬದಲಾವಣೆನ ಇವತ್ತು ಬದಲಾವಣೆ ಆಗ್ತೇವೋ ಅಥವಾ ಎಲ್ಲರೂ ಬದಲಾವಣೆ ಆದ್ಮೇಲೆ ನಾವು ನೋಡಿ ಪ್ರಯತ್ನ ಮಾಡಿ ಅಲ್ಲಿಗೆ ಹೋಗ್ತೇವೆ ಅಂಬೋದು ನಮಗ್ ಬಿಟ್ಟಿದ್ದು. ಅದಕ್ಕ ದಯವಿಟ್ಟು ವಿಚಾರ ಮಾಡ್ರಿ, ನಮ್ಮ ಮನ್ಯಾಗ ಒಂದ್ ಎರಡು ಪ್ರಾಡಕ್ಟ್ ಚೇಂಜ್ ಮಾಡ್ರಿ. ಆಕಳ ಸಾಬೂನ್ ಪ್ರಾಡಕ್ಟ್ ಅವ, ಇವತ್ತವ ತಗೊಂಡು ಬಳಸ್ರಿ, ಮುಂದೆ ಬೇಕಾದ ಖರೀದಿ ಮಾಡ್ರಿ. ವಾರಕ್ಕೊಂದ್ಸಲ ಗೋಶಾಲಾಗ ಹೋರಿ, ಏನಾರ ಇತ್ತಂದ್ರೆ ಸರ್ ಅವ್ರ ನಂಬರ್ ಅಥವಾ ಕೇಳ್ರಿ, ತಿಳ್ಕೊರಿ, ಆಕಳ ಸಾಬೂನ್ ಹೆಚ್ಚಿಗೆ ತಿಳ್ಕೊತೀರಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.